ಆತ್ಮೀಯ ನಡುಬಡೆ ಕೇಳುಗರಿಗೆ, ವೀಕ್ಷಕರಿಗೆ ಸ್ವಾಗತವನ್ನ ಕೋರ್ತಾ ನಾನು ನಿಮ್ಮ ಚಾಮರ ದಿನೇಶ್ ಬೆಳ್ಯಪ್ಪ. ಇವತ್ತು ಒಂದು ವಿಶೇಷವಾದಂತಹ ಅತಿಥಿಯೊಟ್ಟಿಗೆ ವಿಶೇಷವಾದಂತಹ ವಿಚಾರವನ್ನ ನಿಮ್ಮೊಟ್ಟಿಗೆ ಚರ್ಚೆಯನ್ನ ಮಾಡಲಿಕ್ಕೆ, ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾವು ಬರ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಕೇಳಿರ್ತೀವಿ, ಕೊಡಗು ಏಕೀಕರಣ ರಂಗ ಕೋಯೇರ ಅನ್ನುವಂಥದ್ದು ಕಳೆದ 3 ದಶಕದಿಂದ ಕೊಡಗಿನಾದ್ಯಂತ ಬೇರೆ ಬೇರೆ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಒಂದು ಸಾಮಾಜಿಕ ಬದಲಾವಣೆಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಒಂದು ಸಂಘಟನೆ. ಅದು ವಿಶೇಷವಾಗಿ ಕಳೆದ 3 ದಶಕಗಳಿಂದ ಸತತವಾಗಿ ತಲಕಾವೇರಿಯಲ್ಲಿ ಕಾವೇರಿ ತೀರ್ಥೋದ್ಭವದ ದಿನದಿಂದ ಕಿರುಚಂಕ್ರಾಂತಿಯವರೆಗೆ 1 ತಿಂಗಳುಗಳ ಕಾಲ ಸತತ ಅನ್ನದಾನವನ್ನ ಮಾಡ್ತಾ ಬರ್ತಕ್ಕಂಥ ಒಂದು ಕಾರ್ಯವನ್ನ, ಮಹತ್ವದ ಕಾರ್ಯವನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಅದರ ಸಂಘಟನೆಯ ಬೆಳವಣಿಗೆ ಮತ್ತು ಆ ಅನ್ನದಾನದ ಪರಿಕಲ್ಪನೆ ಮತ್ತು ಅದರ ಏನು ಆಗು ಹೋಗುಗಳಿದೆ ಅದರ ವಿಚಾರವಾಗಿ ನಮ್ಮೊಟ್ಟಿಗೆ ಚರ್ಚೆಯನ್ನ ಮಾಡೋದಕ್ಕೆ ಅದರ ಕೊಡಗು ಏಕೀಕರಣ ರಂಗದ ಪ್ರಮುಖರಲ್ಲಿ ಒಬ್ಬರು ಮತ್ತು ಆ ಸಂಘಟನೆಯ ಸಂಚಾಲಕರು ಆಗಿರ್ತಕ್ಕಂಥ ಶ್ರೀಯುತ ಅಜಿನಂಡ ತಮ್ಮುಪೋಯವರಿದ್ದಾರೆ. ಅವರೊಂದಿಗೆ ನಾವು ಈ ಒಂದು ಮಾತುಕತೆಯನ್ನು ಮುಂದುವರಿಸೋಣ. ಅದಕ್ಕಿಂತ ಮುಂಚೆ ತಮ್ಮುಪೋಯವರೇ, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತೇನೆ.
ನಮಸ್ಕಾರ ಎಲ್ಲರಿಗೂ, ನಾನು ಆತ್ಮೀಯ ನಮಸ್ಕಾರಗಳು ಪ್ರತಿಯೊಬ್ಬರಿಗೂ.
ನಮಸ್ತೆ ಸರ್. ಈಗ ನೇರವಾಗಿ ವಿಚಾರಕ್ಕೆ ಬರೋಣ. ಕೊಡಗು ಏಕೀಕರಣ ರಂಗ ಅನ್ನುವಂಥ ಒಂದು ಸಂಘಟನೆಯ ಪರಿಕಲ್ಪನೆ ಅಥವಾ ಸ್ಥಾಪನೆ ಹೇಗೆ ಆಯ್ತು ಸರ್?
ಇದು 1991ರಲ್ಲಿ ಆಯಿತು.
ಸರ್, ಸ್ವಲ್ಪ ಜೋರಾಗಿ ಮಾತಾಡ್ಬೋದಾ?
1991ರಲ್ಲಿ ಆಗಿದ್ದು.
ಓಕೆ.
ನಮ್ಮ ಕೊಡಗಿನಲ್ಲಿ ಹಲವು ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಾ ಇದ್ದು. ಪ್ರಥಮವಾಗಿ ಜಮ್ಮ ಲ್ಯಾಂಡ್ ಬಗ್ಗೆ ಮತ್ತು ಕಾಫಿ ಬಗ್ಗೆ, ಕಾಫಿ ಬೋರ್ಡಿಗೆ ಕೊಡಬೇಕಾಗಿತ್ತು.
ಓಕೆ.
ಜಮ್ಮ ಲ್ಯಾಂಡಿಗೆ ಯಾವುದೇ ಥರದ ಸಾಲ ಕೊಡ್ತಿದ್ದಿಲ್ಲ. ನಾವು ಸ್ವಂತ ಬೆಳೆದ ಮರ ಕಡಿಬೇಕಾದರೂ ಅದಕ್ಕೆ ರಿಸ್ಟ್ರಿಕ್ಷನ್ಸ್ ಇತ್ತು.
ಹಾಂ ಹಾಂ ಹಾಂ.
ಸೊ ಮತ್ತು ನಮ್ಮಲ್ಲಿ ಯಾವುದು ಡೆವಲಪ್ಮೆಂಟ್ಸ್ ಆ ಥರ ಕಂಡಿಲ್ಲ. ಒಂದು ಗೌರ್ಮೆಂಟ್ ಹಾಸ್ಪಿಟ್ಲು ತುಂಬ ಕೆಟ್ಟದಾಗಿತ್ತು. ಪಾರಣೆ ಕಾವೇರಿ ರಿವರ್ ಮೇಲೆ ಇದ್ದ ಬ್ರಿಡ್ಜು ಸಹ ಈಗ ಮತ್ತೆ ಕಟ್ಟಿ ಅದೇ ಟೈಮಲ್ಲಿ ಕಟ್ಟಿದ್ದು ಅದು.
ಬಲಂಬೇರಿಯೇ?
ಹಾಂ, ಬಲಬೇರಿ ಅದು ಒಂದು ಐಲ್ಯಾಂಡ್ ಆಗಿಬಿಡ್ತಿತ್ತು ಮಳೆಗಾಲ ಬಂದಾಗೆ.
Okay okay okay.
ಮತ್ತು ಕಾಫಿಯಲ್ಲಿ ಪರ್ಚೇಸ್ ಟ್ಯಾಕ್ಸ್ ಇತ್ತು. ನಾವು ಕಾಫಿ ಈಗ ಒಣಗಿದ ಕಾಫಿ, ಉಂಡೆ ಕಾಫಿನ ನಾವು ಕೊಟ್ಟರೆ ಎಷ್ಟೇ 5 ಬ್ಯಾಗ್ ಕೊಟ್ಟರು ಸಹ 8% ಪರ್ಚೇಸ್ ಟ್ಯಾಕ್ಸ್ ಇತ್ತು.
ಹಾಂ ಹಾಂ. ಓಕೆ.
ಅದಕ್ಕೆ ಮತ್ತು ಲ್ಯಾಂಡ್ ಪಾಪ ಇದು ನಮ್ಮ ಕಾಫಿ ತೋಟ ಹೊಂದಿದವ್ರ ಮೇಲೆ ಅಗ್ರಿಕಲ್ಚರ್ ಇನ್ಕಮ್ ಟ್ಯಾಕ್ಸ್ ಇತ್ತು.
ಹಾಂ ಹಾಂ. Okay okay okay.
5 ಎಕರೆವರೆಗೆ ಏನಿದ್ದಿಲ್ಲ, 5ರಿಂದ 10 ಎಕರೆಗೆ 2,000 3,000 ಪ್ರಕಾರ ಕಟ್ಟಬೇಕಾಗಿತ್ತು.
ಓಕೆ.
10ರಿಂದ 15ಕ್ಕೆ ಬೇರೆ, 15ರಿಂದ 20, ಹಾಗೆ ಅಪ್ ಟು 50ರವರೆಗೆ ಬೇರೆ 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 ಸ್ಲ್ಯಾಬಲ್ಲಿ ಟ್ಯಾಕ್ಸ್ ಹಾಕ್ತಾಯಿದ್ರು. ಅದೇ agriculture tax government of Karnataka.
Okay.
50 ಎಕರೆ ಮೇಲೆ ನೀವು ಕಾಫಿ ಬೆಳೆದು ನಿಮ್ಮಲ್ಲಿ ಉತ್ಪತ್ತಿ ನಿಮ್ಮ ಲಾಭ ಏನಾದರೂ ಏನು ಲಾಭ ಬರ್ತದೆ ಅದರದ್ದು 65% ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಇಂಡಿಯಾದಲ್ಲಿ ಎಲ್ಲೂ ಇದ್ದಿಲ್ಲ ಅಷ್ಟು ಟ್ಯಾಕ್ಸು.
ಲಾಭದ 65%.
ಲಾಭ ನಮ್ಮ ಇನ್ಕಮ್, ಆ್ಯನ್ಯುವಲ್ ಇನ್ಕಮಲ್ಲಿ 65% ಟ್ಯಾಕ್ಸ್ ಕೊಡಬೇಕಾಗಿತ್ತು ಅಗ್ರಿಕಲ್ಚರ್ ಟ್ಯಾಕ್ಸು.
Okay okay.
ಈ ಥರ ಮತ್ತು ಶಾಲೆಗೆ ಈಗ ನಿಮ್ಮ ಫಾರ್ ಎಕ್ಸಾಂಪಲ್ ಈಗ ಪೊನ್ನಂಪೇಟೆಯಲ್ಲಿರುವಂಥ ಫಾರೆಸ್ಟ್ ಕಾಲೇಜು ನಮ್ಮ ಡಿಮಾಂಡ್ಲೇ ಬಂದಿದ್ದು.
ಓಕೆ.
ಮಡಿಕೇರಿ ಹಾಸ್ಪಿಟ್ಲಲ್ಲಿ ಬರೀ ಹಳೆ ಬೆಡ್ ಇಟ್ಟು ಒಂದು ಅಂಚಲ್ಲಿ ಹಾಸ್ಪಿಟ್ಲ್ ಇತ್ತು.
ಹ್ಞೂ ಹ್ಞೂ.
ಮತ್ತೆ ಆಗ ರಿನೋವೇಟ್ ಆಗಿದ್ದು, ಮತ್ತೆ ಅದೇ ಹಾಸ್ಪಿಟಲ್ ರಿನ್ಯೂ ಆಯಿತು ಹಾಸ್ಪಿಟ್ಲು.
ಓಕೆ.
ಹಾಗೆ ವಿರಾಜಪೇಟೆನೂ ರೆಡಿ ಮಾಡಿದ್ದು ಹಾಸ್ಪಿಟ್ಲ್ ಕೆಲವು. ಹಾಗೆ ಸುಮಾರು 70 ಬೇಡಿಕೆಗಳಿತ್ತು ನಮ್ಮ ಹತ್ರ.
ಅಂದರೆ ನಿಮ್ಮ ಸಂಘಟನೆ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ,
ಸೊ ಅದನ್ನು ತಗೊಂಡು ನಾವು ಹೋರಾಟ ಮಾಡಿದ್ವು, ಬೀದಿ ನಾಟಕ ಮಾಡಿದ್ವು. ಬೀದಿ ನಾಟಕ ಒಂದು ಸುಮಾರು ಇಡೀ ಕೊಡಗಿನ ಎಲ್ಲ ಗ್ರಾಮಗಳಿಗೂ ತಲುಪಿದ್ದೀವಿ ನಾವು.
ಅಂದರೆ ಜನಜಾಗೃತಿಗೆ ಬೇಕಾಗಿ ಬೀದಿ ನಾಟಕ.
ಜನಜಾಗೃತಿ ಬೇಕಾಗಿ ಮಾಡಿದ್ದು ಕೊಡಗು ರಾಜ್ಯ ಅಂತ ಒಂದು ನಾಟಕ. ಅದರಲ್ಲಿ ನಾವು ಕೊಡಗು ರಾಜ್ಯ ಆಗಿರೋ ಹೇಗಿತ್ತು, ಮತ್ತೆ ಏನಾಯಿತು ಅಂತ ಹೇಳುವಾಗೆ ಅದ್ರ ಬಗ್ಗೆ ಬಂತು.
ಹಾಂ ಹಾಂ ಹಾಂ. ಓಕೆ.
ಸೊ ಅದೇ ಟೈಮಲ್ಲಿ ಕಾಫಿ ಹೋರಾಟನೂ ಬಂತು. ಆಗ ಮೂರ್ನಾಡು ಕಾಫಿ ಹೋರಾಟ ಸಮಿತಿ ಸದಸ್ಯರಾಗಿದ್ದಂಥ ದಿವಂಗತ ರಾಮಮೂರ್ತಿಯವರು, ಚೌರೂರಿ ಪೆಮ್ಮಯ್ಯನವರು, ಮತ್ತು ಪ್ರಭು ಅಂತಿದ್ದರು ಮೈತಾಡಿಯವರು.
ಓಕೆ. ಓಕೆ.
ಸೊ ಇವರೆಲ್ಲ ಹೋರಾಟ ಮಾಡ್ತಾ ಇದ್ದವರು. ಅವರು ನಮ್ಮ ಜೊತೆ, ಅವ್ರಿಗೂ ನಾವು ಬೆಂಬಲ ಕೊಟ್ಟು ಅವನ್ನೆಲ್ಲ ಕಡೆ ಕರ್ಕೊಂಡೋಗಿ ಜನರಿಗೆ ಒಂಥರ ಅದ್ರ ಬಗ್ಗೆ ತಿಳುವಳಿಕೆ ಕೊಟ್ಟು.
ಓಕೆ.
ಸೊ ಅದ್ರ ಕೊಟ್ಟಿದ್ರೆ ಏನಾಯ್ತಂದರೆ, ಮತ್ತೆ ನಮ್ಮನ್ನ ವೇರಿಯಸ್ ಮೂಮೆಂಟ್ಸ್ ಬರುವಾಗ ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಾಗ ನಾವು ಕೋಟೆ ಕೋಟೆ ನಮ್ಮ ಮಡಿಕೇರಿ ಕೋಟೆ ಬಾಗಿಲಿಗೂ ಬೀಗ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಕನ್ನಡ ರಾಜ್ಯೋತ್ಸವಕ್ಕೆ ಬೀಗ ಹಾಕಿ ಎಲ್ಲರನ್ನ ಒಳಗೆ ಬೀಗ ಹಾಕಿದ್ದೆ ನಾವು, ಡಿಸ್ಟ್ರಿಕ್ಟ್ ಕಮಿಷನರ್ ಹಿಡಿದು ಎಲ್ಲರನ್ನ.
ಓಕೆ.
ಸೊ ಕನ್ನಡ ರಾಜ್ಯೋತ್ಸವಕ್ಕೆ 91ರಲ್ಲಿ
ಕನ್ನಡ ರಾಜ್ಯೋತ್ಸವ ದಿನದಂದು. ಓಕೆ. ಅಂದರೆ ನಮ್ಮ ಕೊಡಗಿನ ಸ್ಥಳೀಯ ಸಮಸ್ಯೆಗಳನ್ನು ಪರಿಹಾರ ಮಾಡದೆ ಕನ್ನಡ ರಾಜ್ಯೋತ್ಸವ.
ಪರಿಹಾರ ಮಾಡಿ, ಇಲ್ಲ ನಮಗೆ ರಾಜ್ಯ ಬೇಡ ಅಂತ, ನಮಗೆ ಕೊಡಗು ರಾಜ್ಯ ಬೇಡ, ನಮಗೆ ಕೊಡಗು ರಾಜ್ಯ ಬೇಕು ಅಂತ ಹೇಳುವಾಗೆ ಬಂತು.
ಓಕೆ. ಅಂದರೆ ನಮ್ಮ ಸಮಸ್ಯೆಗಳ ಪರಿಹರಿಸದೇ ಇರೋ ಕನ್ನಡ ರಾಜ್ಯೋತ್ಸವಕ್ಕೆ ಅರ್ಥ ಇಲ್ಲ ಅನ್ನೋದು.
ಹೌದು ಹೌದು, ಆ ಥರ ಅದು ಪ್ರಯತ್ನ ಆಯಿತು.
Okay okay.
ಹಾಗೆ ಮತ್ತು ಬಂಗಾರಪ್ಪನವರಾಗ ಚೀಫ್ ಮಿನಿಸ್ಟರ್ ಆಗಿದ್ದರು. ಮತ್ತೊಂದು ಕ್ಯಾಬಿನೆಟ್ ಲೆವೆಲ್ ಮೀಟಿಂಗ್ ಕರೆದ್ರು.
ಹಾಂ ಹಾಂ.
ಮೀಟಿಂಗ್ ಕರೆದು ಅಂದರೆ ಕಾವೇರಿ ವಾಟರ್ ಇದೆಯಲ್ಲ, ಕಾವೇರಿ ವಾಟರಲ್ಲಿ ನಮ್ಮ ಪಾಲು ಅಧಿಕ. ಈಗ ಕರ್ನಾಟಕದ್ದು ಕಾವೇರಿ ವಾಟರ್ ಅಲ್ಲಿ ನಮ್ಮ ಭಾಗ ಕೊಡಗಿಂದ ಹೋಗೋದು 94% ನೀರು ಹೋಯ್ತದೆ.
ಹ್ಞೂ ಹ್ಞೂ ಹ್ಞೂ.
6% ಮಾತ್ರ ಮೈಸೂರು, ಹುಣಸೂರು, ಪಿರಿಯಾಪಟ್ಟಣ, ಹುಣಸೂರಿಂದ ಹೋಗೋದು.
ಓಕೆ.
ಇಷ್ಟು ನಾವು ಕಷ್ಟಪಟ್ಟರು ನಮಗೆ ಆ ಥರ ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡೋದು, ನಾವು ನಮಗೇನು ಕೊಟ್ಟಿದ್ದೀರಾ ಅಂತ ಹೇಳುವಾಗೆ.
ಅಂದರೆ ಸರ್ಕಾರ ಮುಖ್ಯಮಂತ್ರಿಗಳು ನಿಮ್ಮ ಕೊಡಗು ರಂಗವನ್ನ ಸಭೆ ಕರೆದಿದೆ
ನಮ್ಮ ಕ್ಯಾಬಿನೆಟ್ ನಮ್ಮನ್ನು ಕರೆದು ಒಂದು ಮೀಟಿಂಗ್ ಇಟ್ಟರು. ಅದು MC ನಾರಾಯಣನವರು ಇದ್ದ ಮೀಟಿಂಗಲ್ಲಿ, ಬಂಗಾರಪ್ಪನ ಪೀರಿಯಡ್ಲಿ.
ಬಂಗಾರಪ್ಪ ಅವರಿದ್ದಾಗ,
ಆ ಟೈಮ್ ಅದ್ರಲ್ಲಿ ಅಲ್ಲಿಂದ ಏನಾಯ್ತು ಅಂದರೆ ಕಂಪ್ಲೀಟ್ ಅವ್ರು ನಮಗೆ ಒಂದು ಆ 70 ಪ್ರೋಗ್ರಾಮ್ಸ್ ಆಲ್ಮೋಸ್ಟ್ ಎಲ್ಲ ಸಾಲ್ವ್ ಆಯ್ತಾ ಬಂತು. ಹಾಗೆ ಇವತ್ತಿರೋ ಫಾರೆಸ್ಟ್ ಕಾಲೇಜ್ ಬಂದಿದ್ದು ಅದರಿಂದೇ ಬಂದಿದ್ದು, ನಮ್ಮ ಡಿಮಾಂಡೇ ಬಂದಿದ್ದು ಫಾರೆಸ್ಟ್ ಕಾಲೇಜ್. ನಮ್ಗೆ ಯಾವುದೇ ಕಾಲೇಜ್ ಇದ್ದಿಲ್ಲ ಆ ಥರ ಸೀನಿಯರ್ ಕಾಲೇಜಸ್ಸು.
ಓಕೆ. ಅಂದ್ರೆ ಈಗ ಕೊಡಗಲ್ಲಿ ಕಾಫಿಯನ್ನು ಮುಕ್ತ ಮಾರ್ಕೆಟ್ ಬರೋದ್ರಲ್ಲಿ ಕೂಡ ಕೊಡಗು ಏಕೀಕರಣ ರಂಗದ.
ಅದು ನೆಕ್ಸ್ಟ್ ಅದು ಅದಕ್ಕೆ ನಮಗೆ ಮೇನ್ ಪಾತ್ರ ಇದೆ. ಅದು ಇದು ಮುಗಿಸಿ ಹೇಳ್ತೀನಿ ನಾನು ನೆಕ್ಸ್ಟ್ ಹೇಳ್ತೀನಿ.
Okay okay
ಈ 71 ಡಿಮಾಂಡಲ್ಲಿ ಸ್ಟೇಟ್ಗೆ ಸಂಬಂಧಪಟ್ಟಿದ್ದೆಲ್ಲ ಇತ್ತು, Education, hospital, infrastructure ಅದೆಲ್ಲ.
okay okay okay.
ಅಥವಾ ಅದ್ರದ್ದು ಬಗ್ಗೆ ಅವರು ಮತ್ತು ಅಗ್ರಿಕಲ್ಚರ್ ಟ್ಯಾಕ್ಸು ಅದನ್ನು ಆಲ್ಮೋಸ್ಟ್ ಎಲ್ಲ ಸಾಲ್ವ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ಏನಾಯ್ತು ಅಂದರೆ ನೆಕ್ಸ್ಟ್ ಮೂಮೆಂಟಲ್ಲಿ ಕಾಫಿದು ಬಂತು. ಕಾಫಿ ಬರುವಾಗ ನಾವು
ಅಲ್ಲ ಸರ್, ಈಗ ಕೋಟೆಗೆ ಬೀಗ ಹಾಕಿದ್ದು ಯಾವ ವರ್ಷದಲ್ಲಿ ನೀವು?
91ರಲ್ಲಿ, 1991 ಅದು ಆ ವರ್ಷ Kannada ರಾಜ್ಯೋತ್ಸವಕ್ಕೆ.
91ರಲ್ಲೇನೆ. Okay okay okay
ಸೊ ತದನಂತರ ಕಾಫಿದನ್ನು ಮೇನಾಗಿ ತಗೊಂಡು, ಕಾಫಿ ತಗೊಳ್ಳುವಾಗ ನಮ್ಮಲ್ಲಿ ಆಗ ಕಾಫಿ ಬೆಳೀತಿದ್ದಿದ್ದು ಸುಮಾರು 90,000 ಟನ್ನು, 1 ಲಕ್ಷ ಟನ್ ಬೆಳೀತಿದ್ರು.
ಓಕೆ ಓಕೆ.
20,000 ಚಿಲ್ಲರೆ ಜನ ಇದ್ದರು ಪ್ಲಾಂಟರ್ಸು.
ಹಾಂ ಹಾಂ.
ನಮಗೆ ಕೊಡ್ತಾ ಇದ್ದಿದ್ದು ರೇಟ್ ಒಂದು ಕಾಫಿ ಬೋರ್ಡಿಗೆ ಕೊಟ್ಟಾಗೆ ನಮಗೆ ಒಂದು 500 ರೂಪಾಯಿ ಕೊಡ್ತಿದ್ರು, 450, 480, 500.
ಓಕೆ.
ತದನಂತರ ಬೋನಸ್ ಅದೆಲ್ಲ 2 ವರ್ಷ ಭಿಕ್ಷೆ ಬೇಡಿ ನಿಲ್ಲಬೇಕು ಅವ್ರ ಮುಂದೆ ನಾವು
ಬೋನಸ್ಗೆ.
ಬೋನಸ್ಸಿಗೆ. ಹಾಗಾಗಿ ಒಂದು 600 ರೂಪಾಯಿ ಒಳಗೆ ಸಿಗ್ತಿತ್ತು ಒಂದು ಬ್ಯಾಗು 50 kg ರೋಬಸ್ಟಕ್ಕೆ.
Okay okay
so ಆಗ ಈ ಹೋರಾಟದಲ್ಲಿ ಏನಾಯ್ತಂದರೆ ನಾವು ಅದು ಕಂಟಿನ್ಯೂಸ್ ಹೋರಾಟ ಆಯಿತು. ಕಾಫಿ ಬೋರ್ಡಿಗೆ ಬೀಗ ಹಾಕಿದ್ವು ಮಡಿಕೇರಿಯಲ್ಲಿ, ಪಬ್ಲಿಕ್ಕಾಗಿ ಕಾಫಿನ ಸಿದ್ದಾಪುರಲ್ಲಿ ಓಪನ್ ಮಾರ್ಕೆಟಲ್ಲಿ ಕಾಫಿ ಮಾರಿದು.
ಓಕೆ ಓಕೆ.
ಮತ್ತು ಇನ್ನೊಂದು 2 ಜನ ಬಸ್ ಹೋಗ್ಬಿಟ್ಟು
ಅಂದರೆ ಕಾಫಿ ಬೋರ್ಡ್ ವ್ಯವಸ್ಥೆ ವಿರುದ್ಧವಾಗಿ ನೀವು ಮಾರಾಟ ಮಾಡಿದ್ದು.
ಮಾರಾಟ ಮಾಡೋದು.
ಅಂದರೆ ಅದನ್ನು ತಗೊಳ್ಳಿಕ್ಕೆ ಮತ್ತೆ ಬೇರೆ ಅದನ್ನ ಇದು ಮಾಡಲಿಕ್ಕೆ ಏನು ರಫ್ತು ಮಾಡೋದಕ್ಕೆ ಸಮಸ್ಯೆ ಆಗಲಿಲ್ಲ ಸರ್?
ಹಾಗೆ ಇಲ್ಲ ಇಲ್ಲ, ನಮಗೆ ಏನಂದರೆ ಈಗ 1988ರಲ್ಲಿ, 89, 88, 89ರಲ್ಲಿ ನಮ್ಮ ಕಾಫಿನ ಇವರು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಿದ್ದು ಮಾಡಿದ್ದು ಒಂದು ಟನ್ ರೋಬಸ್ಟಾನ 58,000 ರೂಪಾಯಿ ಎಕ್ಸ್ಪೋರ್ಟ್ ಮಾಡ್ತಾರೆ ಕಾಫಿ ಬೋರ್ಡ್ ಅವರು.
ಓಕೆ ಓಕೆ. ಹ್ಞೂ. Okay okay.
18,000 ರೂಪಾಯಿನ ನಮಗೆ ಕೊಡ್ತಾರೆ,
ಹಾಂ ಹಾಂ ಹಾಂ.
40,000 ರೂಪಾಯಿನ ಎಕ್ಸ್ಪೋರ್ಟ್ ಡ್ಯೂಟಿಯಿಂದ ಹಾಕ್ತಾರೆ ಅವರು.
ಓ.
ಒಂದೇ ಒಂದು ಪ್ರಾಡಕ್ಟು ಇಡೀ ಇಂಡಿಯಾದಲ್ಲಿ ಒಂದು ಪ್ರಾಡಕ್ಟಿಗೆ ಮಾತ್ರ ಫ್ಲೆಕ್ಸಿಬಲ್ ಎಕ್ಸ್ಪೋರ್ಟ್ ಡ್ಯೂಟಿ ಇತ್ತು, ಫಿಕ್ಸ್ಡ್ ಅಲ್ಲ.
ಓಕೆ.
ಅವ್ರಿಗೆ ಅವ್ರಿಗೆ ಇಷ್ಟ ಬಂದಾಗೆ ಮಾಡೋದು, ಎಷ್ಟು ಕೊಡ್ಬೋದು ಎಷ್ಟು ಕೊಡಬಾರ್ದು ಅಂತೇಳಿ
ಯಾರು ಕಾಫಿ ಬೋರ್ಡ್ ಅವ್ರು ಮಾಡ್ತಾ ಇದ್ದೀವಿ?
ಕಾಫಿ ಬೋರ್ಡರೇ ಮಾಡೋದು.
Okay okay
So coffee board create ಮಾಡಿದ್ದು ಬ್ರಿಟಿಷ್ ಟೈಮಲ್ಲಿ ನಮ್ಮ ಒಳಿತಿಗಾಗಿ ಮಾಡಿದ್ದು.
ಓಕೆ
ಬಟ್ ಅದನ್ನು ಕೆಟ್ಟದಾಗಿ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡೋದು ನಮ್ಮ ಬ್ಯೂರೋಕ್ರಸಿ ಅವರು, ಪೊಲಿಟಿಷಿಯನ್ಸ್ ಎಲ್ಲ ಇದ್ರು ಅದರಲ್ಲಿ.
okay okay
so ನಿಮ್ಮ ಉದಾಹರಣೆಗೆ ನಿಮಗೆ 94ರಲ್ಲಿ ಕಾಫಿ ಫ್ರೀ ಆಗುವಾಗ, ಅಕ್ಟೋಬರಲ್ಲಿ ಫ್ರೀ ಆಯಿತು ಕಾಫಿ.
ಓಕೆ ಓಕೆ.
ಫಸ್ಟ್ FSQ ISQ ಅಂತ ಕೊಡ್ತಾರೆ 93ಯಲ್ಲಿ.
ಹಾಂ ಹಾಂ.
ಅಂದರೆ 30% ಇಂಟರ್ನಲ್ ಮಾರ್ಕೆಟಿಂಗ್ ಮಾರಿ 70% ಕಾಫಿ ಬೋರ್ಡಿಗೆ ಕೊಡಬೇಕು ಅಂತ.
ಓಕೆ
ನಮ್ಮವರಲ್ಲಿ ಇಂಟರ್ನಲ್ ಮಾರಿಬಿಟ್ರು.
ಓಕೆ.
ಸೊ ಅವ್ರದ್ದು ಅದು ಆಗಿಲ್ಲ ಅವ್ರ ಕೈಲಿ ಮಾಡೋಕ್ಕೆ. ಮತ್ತು 94ರಲ್ಲಿ ಫ್ರೀ ಆಯಿತು ಕಾಫಿ.
ಹಾಂ ಹಾಂ
95ಲಿ ಫ್ರೀ ಆಗುವಾಗ 600 ರೂಪಾಯಿ ಬ್ಯಾಗ್ ಏನು ನಾವು ಕೊಡ್ತೀವಿ, ನಮ್ಗೆ ಸಿಕ್ತಿತ್ತು 3 ವರ್ಷದಲ್ಲಿ.
ಹ್ಮ್
ಓಪನ್ ಮಾರ್ಕೆಟ್ಲಿ 3100 ರೂಪಾಯಿ ಇತ್ತು ಕಾಫಿಗೆ.
Okay okay.
October 94ರಲ್ಲಿ. So ಆಗ if you ನೀವು ಆಗದ ಇನ್ಕಮ್ ತಗೊಂಡ್ರೆ 91 ಆಗದ ಇನ್ಕಮ್ ನಮಗೆ ಬರ್ತಿದ್ದು 500 ಕೋಟಿ ರೂಪಾಯಿ ಟೋಟಲು, 20-25 ಸಾವಿರ ಪ್ಲಾಂಟರ್ಸಿಗೆ.
ಒಟ್ಟು ಕೊಡಗಿಗೆ ಮಾತ್ರ ಸೀಮಿತವಾಗಿ?
ಕೊಡಗಿಗೆ ಮಾತ್ರ ಸೀಮಿತ ಹೇಳೋದು ನಿಮಗೆ.
Okay okay.
ಈಗ ನಮಗೆ ಪ್ಲಾಂಟರ್ಸ್ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಇಲ್ಲ ಅಂತಿಲ್ಲ. ಈಗ ನಮಗೆ ಬರೋದು 7,000 ಕೋಟಿ ಬರ್ತಾ ಇದೆ, 500 ಕೋಟಿಯಲ್ಲಿ 7,000 ಕೋಟಿಯಲ್ಲಿ. ಸೊ ಯಾವಾಗ 3,000 ರೂಪಾಯಿಗೆ ಕಾಫಿ ಸ್ಟಾರ್ಟ್ ಆಯಿತು ಮಾರಲಿಕ್ಕೆ ಜನರಿಗೆ, ಸೊ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡೋಕ್ಕೆ ಸ್ಟಾರ್ಟ್ ಆಯಿತು, ಕೊಡೋಕ್ಕೆ ಪ್ರಯತ್ನ ಪಟ್ಟರು.
ಹೌದು.
ಹೆಲ್ತ್ ಆಲ್ಸೋ ಒಳ್ಳೆ ಹಾಸ್ಪಿಟ್ಲಿಗೆ ಹೋಗುವಂಥ ಪ್ರಯತ್ನ ಪಟ್ಟರು.
ಓಕೆ.
ಮನೇಲಿ ಒಂದು ಒಳ್ಳೆ ಒಂದು ಬಾತ್ರೂಮ್ ಟಾಯ್ಲೆಟು ಒಂದು ಸಣ್ಣದಾಗಿ ಕಟ್ಕೊಳ್ಳೋಕ್ಕಾಯಿತು, ಒಂದು ಟೂ ವೀಲರ್ ತಗೊಳಕ್ಕಾಯಿತು. ಇದು ಇದ್ರದ್ದು ಯಾವುದು ಕಾಫಿದ ಆದಂಥ
ಅಲ್ಲ, ಒಟ್ಟಿನಲ್ಲಿ ಕೊಡಗಿನ ಒಂದು ಆರ್ಥಿಕ ಚಟುವಟಿಕೆಗಳು ಬದಲಾದವು.
ಆರ್ಥಿಕತೆಗೆ ಇವತ್ತು ಅದನ್ನ ಅಂದರೆ ಜನ ಮರ್ತು ಬಿಟ್ಟಿದ್ದಾರೆ.
ಅದೇ ಅದೇ ಅದೇ
ಆತ ಇದೀಗ ಪ್ರೇಮಯ್ಯನವರು ಯಾರು ಅಂತ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ, ರಾಮಮೂರ್ತಿ ಯಾರು ಅಂತ ಕೇಳಿದ್ರೆ ಗೊತ್ತಿಲ್ಲ ಇಲ್ವಾ?
ಗೊತ್ತಿಲ್ಲ. ಹೌದು ಹೌದು.
ಸೊ ಈಗ ಆರ್ಥಿಕತೆ ಅಷ್ಟು ಇಂಪ್ರೂವ್ ಆಯಿತು. ಇದು ಸೆಕೆಂಡ್ ಫೇಸ್ ಆಯಿತು. ಥರ್ಡ್ ಫೇಸ್ ಏನಂತಂದ್ರೆ ನಾವು 91ಲ್ಲೇ ತಲಕಾವೇರಿಯಲ್ಲಿ ತನಕ ಎಲ್ಲ ಧರ್ಮಸ್ಥಳಕ್ಕೆ ಹೋದ ಎಲ್ಲ ಕ್ಷೇತ್ರಗಳಲ್ಲೂ ಒಂದು ಅನ್ನದಾನ ಅಂತ ಇರ್ತದೆ.
ಹ್ಮ್ ಹೌದೌದು.
ಈ ನಮ್ಮಲ್ಲಿ ಇಲ್ಲಿಂದ ಪಾಪ ನಡ್ಕೊಂಡು ಹೋಗೋದು, ಆ ಕಾಡೊಳಗೆ ಬುತ್ತಿ ತಗೊಂಡು ಹೋಗೋದು, ಅಲ್ಲಿ ಒಂದು ಟಾಯ್ಲೆಟ್ ಇಲ್ಲ, ಒಂದು ಬಾತ್ರೂಮ್, ಹೆಂಗಸರು ನಾಲ್ಕು ಜನ ಹೆಂಗಸರು ಸೀರೆನ ಹಿಡಿದು ನಿಂತ್ಕೊಳ್ಳೋದು ಸುತ್ತು, ಅದ್ರ ಮಧ್ಯೆ ಒಂದು ಇನ್ನೊಂದು ಹೆಣ್ಮಗು ಬಟ್ಟೆ ಬಿಚ್ಚಿ ಸ್ನಾನ ಮಾಡಿ ಬರ್ತಿದ್ಲು.
ಹ್ಮ್ ಹ್ಮ್ ಹಾ ಹಾ. ಓಕೆ ಓಕೆ ಓಕೆ.
ಒಂದು ಟಾಯ್ಲೆಟ್ ಇದ್ದಿಲ್ಲ.
ಇದು ತಲೆಕಾವೇರಿ ಮೇಲೆ ಕುಂಡಿಕೆ ಹತ್ರ ಆಗ್ತಾ ಇದೆ.
ಇದು ತಲಕಾವೇರಿಲಿ ಹೇಳೋದು 2003ವರೆಗೆ ಇದ್ದಿಲ್ಲ.
ಅದೇ ಭಾಗಮಂಡಲ ಅಲ್ಲ, ತಲಕಾವೇರಿಯಲ್ಲೇನೆ.
ನಾವು ಭಾಗಮಂಡಲೂ ಇಲ್ಲ, ತಲಕಾರಿ ಇಲ್ಲ, ಎರಡು ಕಡೆನೂ ಇಲ್ಲ.
Okay okay.
So ನಾವು 2003ರಲ್ಲಿ ಮಾಡೋದು ತಲಕಾರಿನ ನಾವು ಜೀರ್ಣೋದ್ಧಾರ ಮಾಡಬೇಕು ಅಂತ ಪ್ರಯತ್ನ ಪಡ್ತೀವಿ.
ಹ್ಮ್ ಹ್ಮ್.
ಎಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ರಾಜಕಾರಣಿಗಳು ಒಪ್ಪೋದಿಲ್ಲ, ಅಂದರೆ ಗೊತ್ತಲ್ಲ ನಿಮಗೆ, ಅಲ್ಲಿ ಹೋಗಿ ಅಲ್ಲಿ ತಪ್ಪಿಸೋದು ಇಲ್ಲಿ ತಪ್ಪಿಸೋದು.
ಹೌದು. ಹಾ.
ಕೊನೆಗೆ ನಾವು ಜಯಲಲಿತನ ಸಹ ಹೋಗಿ ಒಂದು 4 ಜನ ಕಳಿಸಿ ಭೇಟಿಯಾದವು.
ಜಯಲಲಿತಾ ಆಗ ತಮಿಳುನಾಡು ಮುಖ್ಯಮಂತ್ರಿ ಆಗಿದ್ರು ಸರ್.
ಜಯಲಲಿತಾ ಆಗ ಅವಳು ಚೀಫ್ ಮಿನಿಸ್ಟರ್ ಆಗಿದ್ಲು ತಮಿಳ್ನಾಡಲ್ಲಿ.
ಓಕೆ
ಇಲ್ಲಿನ 4 ಎಕ್ಸ್ ಆರ್ಮಿ ಅವ್ರನ್ನ ಕಳಿಸ್ಬಿಟ್ಟು ನಾವು ಮೀಟ್ ಮಾಡೋದು.
ಓಕೆ.
ಆಗ ಅವಳು ನಮಗೆ ಕೊಡೋಕ್ಕೆ ರೆಡಿ ಆದ್ಲು, ಹಣ ಕೊಡೋಕ್ಕೆ. ಅದು ಯಾವಾಗ ಪತ್ರಿಕೆ ಬಂತು ಹೆದರ್ಕೊಂಬಿಟ್ರು. SM Krishna ಅವರು ಮಿನಿಸ್ಟರ್ ಆಗಿದ್ದಾಗ.
ಎಷ್ಟು ಕೊಟ್ಟರು ಸರ್ ಅವರು ಅನುದಾನ?
ಅವ್ರು ಅಲ್ಲ, ಅವರೇನೋ ಏನಂತ ಕೊಟ್ಟಿಲ್ಲ, ಕೊಡ್ತೀನಿ ಅಂತ ಹೇಳಿದ್ರು.
ಓಕೆ ಓಕೆ, ಭರವಸೆ ಕೊಟ್ಟರು ಕೊಡ್ತೀನಿ ಅಂತ. ಓಕೆ
ಭರವಸೆ ಕೊಟ್ಟಾಗ ಇದು ಇವ್ರಿಗೆ ಗೊತ್ತಾಗೋಯ್ತು, ಪಬ್ಲಿಕ್ ಪೇಪರ್ಲಿ ಬಂತು.
ಓಕೆ ಓಕೆ. ಹಾ ಹಾ ಹಾ.
ಇಮಿಡಿಯೇಟ್ ಆಗಿ SM Krishna ಅವರು ಚೀಫ್ ಮಿನಿಸ್ಟರ್ ಆಗ ಅವರು ಇಮಿಡಿಯೇಟಾಗಿ ಕರೆದು ನಮ್ಮನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿದ್ರು.
ಓಕೆ ಓಕೆ.
ಮೀಟಿಂಗ್ ಮಾಡುವಾಗ ನಾವು ಹೇಳ್ದೋ ಅವ್ರಿಗೆ, ಈ ಥರ ನಾನು ಫೋಟೋ ಆಲ್ಬಮ್ ತೊಗೊಂಡೋಗಿದ್ದೆ. ಆದರೆ ಅದರಲ್ಲಿ ನಮಗೆ ತುಂಬ ಸಹಾಯ ಮಾಡಿದರು ಚಂದ್ರಕಲಾ ಅಂತ ನಮ್ಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು ಸೋಮವಾರಪೇಟೆಯವರು.
ಕುಶಾಲನಗರದವರು.
ಬೇರೆ ಅವರೊಬ್ಬರೇ ನಮಗೆ ಸಹಾಯ ಮಾಡಿದ್ರು, ಬೇರೆ ಯಾರೂ ಮಾಡಿಲ್ಲ.
Okay okay.
ಇಲ್ಲಿದ್ದು ಯಾವ MLAಗಳು ಯಾರು ಅವರೇ ಮಾಡಿದ್ದು, ಒಬ್ಬಳೇ ಮಾಡಿದ್ದು ನಮಗೆ.
ಇನ್ನು ಕುಶಾಲನಗರ KP Chandrakala ಅವರು ಇದ್ದಾರಲ್ಲ. Okay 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 okay.
ನಮ್ಮ ಜೊತೆ ಬಂದಳು ಅವಳು. ನಮ್ಮ ಜೊತೆ ಬಂದು SM Krishna ಮೀಟಿಂಗಲ್ಲಿ ಕೂತು ಮಾತ್ರ ಮೊನ್ನಪ್ಪನವರು ಇದ್ದರು.
ಹಾಂ
ಅಲ್ಲಿ ಇಲ್ಲಿ ಅಖಿಲ ಫೋಟೋ, ಈಗಲೂ ಫೋಟೋ ಇದೆ ಅದೆಲ್ಲ.
ಅದೇ ಅಖಿಲ ಕೊಡವ ಸಮಾಜದಲ್ಲಿ ಒಂದು ಫೋಟೋ ಹಾಕಿದ್ದಿದೆಯಲ್ಲ, ಅದೇನಾ ಸರ್ ಅದು?
ಅದೇ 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 ಮೀಟಿಂಗ್. ಆ ಮೀಟಿಂಗಲ್ಲಿ ನಾನೊಂದು ಫೋಟೋ ಆಲ್ಬಮ್ ಕೊಟ್ಟೆ ಅವರಿಗೆ.
Okay okay.
ಅಂದರೆ ನಮ್ಮ ಅಕ್ಷಯ ಪಾತ್ರೆಯಲ್ಲಿ ಇಲಿ ಓಡ್ತಾ ಇತ್ತು ಗಿಡಗಳು.
ಓ
ಆ ಕಂಡೀಷನ್ ಸುಮಾರು ಫೋಟೋ ಅಷ್ಟು ಕೆಟ್ಟದಾಗಿತ್ತು.
Okay okay.
ನನಗೆ ಕೇಳಿದ್ರು ಕೃಷ್ಣ ಅವರು, ಯಾಕೆ ಈಗ ಇಟ್ಕೊಂಡಿದ್ದೀರಾ ನಿಮ್ಮ ದೇವಸ್ಥಾನ ಅಂತ. ನಾನು ಹೇಳಿದೆ, ಮುಜರಾಯಿ ಇಲಾಖೆ ನಿಮ್ಮದು ಸ್ವಾಮಿ, ನಮ್ಮದಲ್ಲ, ಕರ್ಮ ನಿಮಗೆ ಅಂತ ಹೇಳಿದೆ.
ಹಾಂ ಹಾಂ ಹಾಂ
ಇಮಿಡಿಯೇಟಾಗಿ ಇಲ್ಲ ಇಲ್ಲ ಹಾಗೆ ಹೇಳ್ಬಿಡಪ್ಪ, ಚಂದ್ರಕಲಾ ಹೇಳಪ್ಪ, ಕರ್ಮ ಗಿರ್ಮ ಹೇಳೋದು ಬೇಡ, ಏನು ಬೇಕಾದ್ರೆ ಮಾಡುವ ಅಂತೇಳಿ ಅದು ಹೇಳಿದ್ರು.
ಹಾಂ.
ಪುನಃ ಹೇಳಿದ್ರು, ನಾವು MC ನಾಣೆಯವರು ಕರೆಸ್ತೀನಿ, ಇನ್ನೊಂದು ಮೀಟಿಂಗ್ ಮಾಡುವ ಅಂತ ಹೇಳಿದ್ರು.
ಓಕೆ
ವಿತಿನ್ ಅನದರ್ ಒಂದು ವಾರ 10 ಡೇಸ್ ಬಿಟ್ಟಾಗಿ ಇನ್ನೊಂದು ಮೀಟಿಂಗ್ ಆಯಿತು. ಹಾಗೆ ನಾಣೆಯವ್ರು ಬಂದರು.
ಓಕೆ.
ಸೊ ಅದಕ್ಕಿಂತ ಮುಂಚೆ ಏನಾಯ್ತು ಅಂದರೆ, ನಾವು ಬೆಂಗಳೂರು ಕೊಡವ ಸಮಾಜದವರ ಸಹಾಯದಲ್ಲಿ ಒಂದು 5 ಲಕ್ಷ ರೂಪಾಯಿ ಕೊಟ್ಟರು ಅವರು. ನಾವು ಅದರಲ್ಲಿ ಆಗಲೇ ಒಂದು ನಮ್ಮಷ್ಟಕ್ಕೆ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವು, ಕಲ್ಲು ಗಿಲ್ಲು ತರಿಸ್ಬಿಟ್ಟು ಗುಡಿ ನಿರ್ಮಾಣಕ್ಕೆ ಹೊರಟಿದ್ದು.
ಅಂದರೆ ಜೀರ್ಣೋದ್ಧಾರ ತಲಕಾವೇರಿಯಲ್ಲಿ.
ಆಗ ನಾಣೆನವರೇ ತಲಕಾವೇರಿಯಲ್ಲಿ ಅಖಿಲ ಕೊಡವ ಸಮಾಜ ಅದು ಬ್ಯಾಂಕ್ ಕೂಡ ದುಡ್ಡು ಕೊಟ್ಟಿದ್ದರು, ಮತ್ತು ನಾವು ಸ್ವಲ್ಪ ದುಡ್ಡು ಹಾಕ್ಕೊಂಡು ಮಾಡೋದು.
ಓಕೆ ಓಕೆ ಓಕೆ. ಯಾವ ವರ್ಷದಲ್ಲಿ ಸರ್ ಇದು?
ಇದು 90, 93, 92, 93, 94, 93, 92, 93 ಅಲ್ಲ 2001, 2001, 2002
2001 ಬೆಂಗಳೂರು ಕೊಡವ ಸಮಾಜ 5 ಲಕ್ಷ ಕೊಟ್ಟಿದ್ರು.
5 ಲಕ್ಷ ಕೊಟ್ಟರು ನಮಗೆ
ಅಂದ್ರೆ ಮೊದಲ ಹಂತ.
ಮೊದಲ ಅಂತ. ಹಾಗೆ ನಾವು ಸ್ವಲ್ಪ ಕಲ್ಲು ತರಿಸ್ಬಿಟ್ಟು ಉಡುಪಿಯಿಂದ ಇವ್ರನ್ನ ಅವ್ರದ್ದು ಕಲ್ಲು ಕುಟಿ ಅವರು ವಿಗ್ರಹ ಕೆತ್ತವ್ರು ಅವ್ರನ್ನ ಕರೆಸಿ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವು.
ಓಕೆ. ಹಾಂ ಹಾಂ
ಆಗ ನಾನೇನು ಹೇಳೋದು, ಯಾಕೆ ನಾವಿಷ್ಟು ಕಷ್ಟಪಡೋದು, ನಮ್ಮ ಹಣ ಇದೆಯಲ್ಲ, ನಾವು ಕಾವೇರಿ ನೀರು ಕೊಡ್ತೀವಿ, ನಿಗಮದಲ್ಲಿ ಹಣ ಇದೆ ಕಾವೇರಿ ನಿಗಮದಲ್ಲಿ, ಅದರಿಂದ ಕೊಡಿಸುವ ಅಂತ ಹೇಳಿದ್ರು.
ಹಾಂ ಹಾಂ. ಓಕೆ
ಹಾಗೆ SM Krishna ಭೇಟಿಗೆ ನಾನೇನೋ ಹೇಳಿದ್ರು, ಈ ಥರ ಉಂಟು, ನೀವು ಅದರಿಂದ ಹಣ ಕೊಡಿ ಅಂತ.
ಓಕೆ
ಹಾಗೆ ಪ್ರಥಮವಾಗಿ ಒಂದು ಆಲ್ಮೋಸ್ಟ್ ಆಯಿತು, 10 ಕೋಟಿ ರೂಪಾಯಿನ ಬಿಡುಗಡೆ ಆಯಿತು.
ಓಕೆ.
ಮತ್ತು ಪುನಃ ಕೊಟ್ಟರು. ಹಾಗಾಗಿ ಇಡೀ ತಲಕಾವೇರಿ ಇವತ್ತು ಭಾಗಮಂಡಲ ಏನು ಜೀರ್ಣೋದ್ಧಾರ ಕಾಣ್ತದೆ ಅದರಿಂದ ಕಂಡಿದ್ದು.
ಹಾಂ.
ಈಗ ನಾನು 1970ರಲ್ಲಿ ತಲಕಾವೇರಿಗೆ ಹೋಗ್ತಿದ್ದೆ ಜಾತ್ರೆಗೆ.
ಹ್ಞೂ ಹ್ಞೂ.
ನಾನು ಉಳಿಯಡ ಪೂವಯ್ಯನವ್ರು ಬರ್ತಿದ್ರು ನನ್ನ ಜೊತೆ.
ಓಕೆ
ನಾವು ಇಲ್ಲಿಂದ ಬಸ್ ಹತ್ತಿ ಆ ಕಾಲ್ನಡಿಗೆಲ್ಲ ಹೋಗೋದು ಮೇಲೆ ಆ ಕಾಡೊಳಗೆ.
ಓಕೆ
ನಮ್ಮ ಜೊತೆ ಒಬ್ಬರು ಗೋಪಾಲ ಅಂತ ಒಂದು ತಬ್ಲೀಸ್ ಬರ್ತಾಯಿದ್ರು.
ಓಕೆ
70ರಿಂದ 76ರವರೆಗೆ ನಾವು ಜಾತ್ರೆ ಬರುವಾಗ ಅಲ್ಲಿ 3 ಜನ ಕೂತು ಅವ್ರು ಹಾಡ್ತಿದ್ರು, ನಾನು ತಾಳ ಹಾಕ್ತಿದ್ದೆ, ಇವರು ತಬಲಾ ಹೊಡಿತಾಯಿದ್ರು ಗೋಪಾಲ್ ಅವರು.
ಓಕೆ ಓಕೆ.
ಗೋಪಾಲ್ ಅಂದರೆ ನಮ್ಮ ಈ ಕುಪ್ಪು ಬಾರ್ ಬರ್ತೇವೆ ಅವ್ರ ಮಗ ಅವನು.
ಹಾಂ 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 ಹಾಂ.
ಸೊ 5-6 ವರ್ಷ ನಾವು ಅದನ್ನು ಮಾಡಿದ್ದೀವಿ.
ಹಾಡ್ತಾ ಇದ್ದಿದ್ದು ಯಾರು ಸರ್? ಓಕೆ.
ಆಗ ಜಾತ್ರೆಗೆ ಎಷ್ಟು ಜನ ಬಂದಿರ್ಬೋದು ಅಂದರೆ, ಒಂದು ಡೇ ಟೈಮ್ ಜಾತ್ರೆಯಲ್ಲೇ 305 ಜನ ಮೇಲೆ ಬರೋದಿಲ್ಲ, ಅಷ್ಟು ಕಷ್ಟ ಇತ್ತು.
ಒಟ್ಟು
ಬರೀ 305 ಜನ.
ಅಂದರೆ ತೀರ್ಥೋದ್ಭವದ ಸಂದರ್ಭದಲ್ಲಿ
ತೀರ್ಥೋದ್ಭವಕ್ಕೆ 305-400 ಜನ ಮೇಲೆ ಇಲ್ಲ ಒಟ್ಟು ಜನಸಂಖ್ಯೆ.
ಒಟ್ಟು ಜನಸಂಖ್ಯೆ.
ಈ ಪೂವಣ್ಣವ್ರನ್ನ ಕೇಳಿ, ಒಳ್ಳೆಯ ಪೂವಣ್ಣವ್ರನ್ನ ಹೇಳ್ತಾರೆ, ಅಷ್ಟೇ ಜನ ಇರೋದು.
ಓಕೆ ಓಕೆ ಓಕೆ.
ಸೊ ಅಲ್ಲಿಂದ ನಮಗೆ ಇದು 93 ಇದಾದಮೇಲೆ ನಾವು ಏನು ಮಾಡೋದು, ಜೀರ್ಣೋದ್ಧಾರ ಮಾಡುವಾಗ ಮತ್ತು ಅದಕ್ಕೆ ಪ್ರಥಮ ಕಾರಣ ಅದೇ.
ಹ್ಮ್ ಹ್ಮ್.
ಮತ್ತು ಇದರೊಂದು ಸಣ್ಣ ಹಿನ್ನೆಲೆ ಇದೆ ಅದರಲ್ಲಿ.
ಓಕೆ.
ಯಾವುದು ನಾವು ಅನ್ನದಾನ ಮಾಡಿದ್ದು 91ರಿಂದ, ಜೀರ್ಣೋದ್ಧಾರ ಕೈ ಹಾಕಿದ್ದು 2003ಯಲ್ಲಿ.
ಅಂದ್ರೆ ಈ ಸರ್ಕಾರ ಇವರು ಎಲ್ಲ ಕೊಡೋದಕ್ಕಿಂತ ಮುಂಚೆ ನೀವು ಅನ್ನದಾನ ಮಾಡಿದ್ದೀರಿ.
ಹೌದು ಹೌದು. ಇದು
1991ರಿಂದನೇ ಅನ್ನದಾನ ನಡೀತಾ ಇದೆ ಕೊಡಗು ಏಕೀಕರಣ ರಂಗ.
91 ನಡೆಸ್ತಾ ಇದ್ದೀವಿ.
ಓಕೆ.
2003ರಲ್ಲಿ ಏನಾಯ್ತಂದರೆ,
ಹಾಂ.
ಇದೊಂದು ಸಣ್ಣ ಇನ್ಸಿಡೆಂಟಲ್ಲಿ ಅಲ್ಲಿ
ಓಕೆ ಸರ್, ಇಲ್ಲ ಅದಕ್ಕಿಂತ ಮುಂಚೆ ಸರ್, ಈ 91ರಿಂದ 2003ರವರೆಗೆ ಅನ್ನದಾನ ನಡೆಸಿದ್ರಲ್ಲ, ಇದಕ್ಕೆ ಅನುದಾನ ಹೇಗೆ ಸರ್ ಅದು?
ಅನ್ನದಾನ ನಡೀತಾ ಇತ್ತು. ಅದು ಪಬ್ಲಿಕ್ಗೆ ಕೊಡೋದು, ಎಲ್ಲರೂ ಪಬ್ಲಿಕ್ಗೆ ಕೊಡೋದು. ಇದು ಫಸ್ಟ್ ಒಂದು ವರ್ಷ 2 ವರ್ಷ ನಾವು ಸ್ವಲ್ಪ ಕೈಲಾಕಿ ಮಾಡಿದ್ದೀವಿ.
ಓಕೆ.
ಅಲ್ಲಿಂದ ಇವತ್ತವರೆಗೂ ನಮ್ಗೆ ಏನು ಯಾವುದೇ ತಾಪತ್ರ ಇಲ್ಲ. ಈಗ ಕಳೆದ ವರ್ಷ ನಮ್ಗೆ 19 ಲಕ್ಷ ಖರ್ಚಾಗಿದೆ.
ಓಕೆ.
19 ಅದಕ್ಕಿಂತ ಜಾಸ್ತಿ ಹಣ ನಮ್ಗೆ ಸಿಕ್ಕೊಟ್ಟಿದ್ದಾರೆ ಜನ.
ಹಾಂ ಹಾಂ.
1,80,000 ಜನರಿಗೆ ನಾವು ಮಧ್ಯಾಹ್ನ ಊಟ ಕೊಟ್ಟಿದ್ದೀವಿ ಕಳೆದ ವರ್ಷ. 43 24 ಒಂದು ತಿಂಗಳಲ್ಲಿ ಅಪ್ರಾಕ್ಸಿಮೇಟ್ಲಿ 1,80,000 ಮೆಂಬರ್ಸ್ ಅಷ್ಟು ಜನ ಊಟ ಮಾಡಿದ್ದಾರೆ.
2024ರ ಒಂದು ತಿಂಗಳಲ್ಲಿ. ಓಕೆ.
43,000 ಜನರಿಗೆ ಬ್ರೇಕ್ಫಾಸ್ಟ್ ಕೊಟ್ಟಿದ್ದೀವಿ. ಇದು
ಬ್ರೇಕ್ಫಾಸ್ಟ್ ಅಲ್ಲದೆ ಊಟನೇ 1,80,000.
80,000 ಮಧ್ಯಾಹ್ನ ಊಟ, ಮಧ್ಯಾಹ್ನ ರಾತ್ರಿ ಊಟ.
ಓಕೆ ಓಕೆ. ರಾತ್ರಿನೂ ಊಟ ಕೊಡ್ತೀರಾ?
ರಾತ್ರಿ ಊಟ ಕೊಡ್ತೀವಲ್ಲ, 3 ಡೇಸ್ ಕೊಡ್ತೀವಿ, ಮತ್ತೆ ಬಂದರೂ ಕೊಡ್ತೀವಿ ನಾವು.
Okay okay.
ಇದು ನಮಗೆ ಒಂದಿಷ್ಟು ಕಷ್ಟ ಇಲ್ಲ, ಕೆಲಸ ಮಾಡೋದು ಮಾತ್ರ ನಮ್ಮ ಕೆಲಸ ಅಲ್ಲದೆ ಹಣದ ಬಗ್ಗೆ ಏನು ಚಿಂತೆ ಇಲ್ಲ ನಮಗೆಲ್ಲ.
ಹಾಂ ಹಾಂ
2003ಯಲ್ಲಿ ಏನಾಯ್ತು ಅಂದರೆ, ನಾವು ಒಂದು ದಿವಸ ಮುಂಚೆ ಹೋಗಬೇಕು ತಲಕಾವೇರಿಗೆ. ಯಾಕೆಂದರೆ 17ಕ್ಕೆ ತೀರ್ಥ ಬಂದು 16ಕ್ಕೆ ಹೋಗ್ಬೇಕು ನಾವು.
ಹಾಂ ಹಾಂ.
ಅಂದರೆ ಕೆಲವರು ಡ್ಯೂಟಿ, ನಂದು ಅವತ್ತು ನನ್ನ ಡ್ಯೂಟಿ ಇತ್ತು, ನಾನು 16ಕ್ಕೆ ಹೋಗಿದ್ದೆ.
ಓಕೆ.
4 ಗಂಟೆಗೆ ಹೋಗಿ ಲಾರಿ ಎಲ್ಲ ಅನ್ಲೋಡ್ ಮಾಡಿ ಗ್ಯಾಸು ಗೀಸು ನಮ್ಮ ಅಡುಗೆ ಭಟ್ರನ್ನೆಲ್ಲ ಇಳಿಸಿ ಸಾಮಾನೆಲ್ಲ ತರಕಾರಿ ಇಳಿಸ್ಬಿಟ್ಟು ಹಾಗೆ ಕೂತಿರುವಾಗ ನಮ್ಮ ನಾರಾಯಣ ಸರ್ ಅಂತ ಒಬ್ಬರು ಅವರು ಇದು ಹೋಗ್ಬಿಟ್ರಲ್ಲ, ಮುಳು ಅದರಲ್ಲಿ ತೀರೋಗ್ಬಿಟ್ರಲ್ಲ ಅಲ್ಲಿ.
ಹಾಂ. ಈ ಲಾಸ್ಟ್ ಕಳೆದ ಸರಿ ಇದಾಯ್ತಲ್ಲ.
ಹಾಂ ಹಾಂ ಹಾಂ.
ಹಾಂ ಹಾಂ.
ಅವರ ಬ್ರದರ್ ಒಬ್ಬರು ಇದ್ದರು, ಒಂದು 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 ಬ್ರಹ್ಮಚಾರಿ, ಕಾವಿ ಬಟ್ಟೆ ಹಾಕೊಂಡು ಬರ್ತಾಯಿದ್ರು ಅವರು.
ಓಕೆ.
ಅವರು ಬಂದು ಒಂದು ಪುಸ್ತಕ ಕೊಟ್ಟರು ನನಗೆ, ಒಂದು ಸಣ್ಣ ಪುಸ್ತಕ, ಒಂದು 30 ಪೇಜ್ ಇರ್ಬೋದು.
ಹಾಂ. ಓಕೆ.
ಇದು ನಮ್ಮ ಹಳೆಯ DC ಬರೆದಿದ್ದು ಅಂತ ಹೇಳಿದ್ರು. ನೋಡಿದೆ, TG Ramakrishna ಅಂತ ಒಂದು DC ಇದ್ದರು 1973ಯಲ್ಲಿ.
ಹಾಂ. 19.
ಅವರು 1973 ಒಂದು ಆ ಟೈಮಲ್ಲಿ ಒಂದು DC ಇದ್ದರು ಕೊಡಗಿನಲ್ಲಿ.
Okay okay.
ಅವರು TG Ramakrishna ಅಂತ IAS officer.
Okay.
ಅವ್ರ ಪುಸ್ತಕದಲ್ಲಿ ಹೆಡ್ಲೈನ್ಸು ನಾನು ಕಾವೇರಿ ಕಂಡಂತೆ ಅಂತ ಅದ್ರ ಹೆಡ್ಲೈನ್ಸು ಒಂದು ಕಂಡಂತೆ ಅಂದರೆ ಅಷ್ಟೇ, ಒಂದು 20, 15, 20 ಪೇಜ್ ಇರ್ಬೋದು ಅಷ್ಟೇ,
ನಾನು ಕಾವೇರಿ ಕಂಡಂತೆ. ಓಕೆ.
ಹಾಗೆ ಬರೆದಿದ್ರು.
ಓಕೆ.
ಅದರಲ್ಲಿ ನಾನು ಸುಮ್ಮನೆ ಓದ್ತಾ ಹೋದೆ. ಆಗ ಹೇಳ್ತಾರೆ, ಅದೇ ನನಗೆ ಅವ್ರಿಗೆ ಕಾವೇರಿ ಸ್ವಪ್ನದಲ್ಲಿ ನೀರಿನ ರೂಪದಲ್ಲಿ ಬಂದು ಹೇಳ್ತಾಳಂತೆ, ನನ್ನ ಜೀರ್ಣೋದ್ಧಾರ ಮಾಡು ಅಂತ ಹೇಳಿದ್ಲು.
ಓಕೆ.
ಹಾಗೆ ಜೀರ್ಣೋದ್ಧಾರಕ್ಕೆ ಕೈ ಹಾಕಿದೆ. ಪುಸ್ತಕ ಈಗಲೂ ಇದೆ. ಜೀರ್ಣೋದ್ಧಾರಕ್ಕೆ ಕೈ ನಾನು GCಗೆ ನಿಜ ಸ್ವಪ್ನದಲ್ಲಿ ಕಾವೇರಿ ನೀರಾಗಿ ನೀರು ರೂಪದಲ್ಲಿ ಹೇಳ್ತಾಳಂತೆ ಬಂದು.
DC ಅವರಿಗೆ ಕಾವೇರಿ ಬಂದು ಹೇಳಿದ್ದು ಅಂತ. Okay okay okay.
ಆಯಿತಾ. ಅಲ್ಲಿಂದ ಅವರು ಏನು ಮಾಡ್ತಾರೆ, ನಾನು ಹಾಗೆ ಜೀರ್ಣೋದ್ಧಾರ ಕೈ ಹಾಕಿದೆ.
ಹ್ಮ್ ಹ್ಮ್.
ಆಗ ಎಲೆಕ್ಟೆಡ್ ಬಾಡಿ ಇದೆಯಲ್ಲ, ಧರ್ಮವೀರ್ ಗವರ್ನರ್ ಆಗಿರ್ತಾರೆ.
ಹ್ಮ್
ಸೊ ಆಗ ಫೀಲ್ಡ್ ಮಾಸ್ಟರ್ ಕಾರ್ಯಪ್ಪನವರು ಇದ್ದರು, ಅವರಿಗೆ ಇದು ಗೊತ್ತು, ಪೇಪರ್ ನೋಡೋಕೆ ಗೊತ್ತಾಯ್ತು ಅಂತ ಕಾರ್ಯಪ್ಪನವರು ಹೋಗಿ ಇವ್ರ ಹತ್ರ ಹೇಳಿದ್ದಾರೆ, ನೋಡಪ್ಪ ನೀನು ಹೊರಗಿನ ಬಂದ ಒಬ್ಬ ಮನುಷ್ಯ, DC, ಇಲ್ಲಿ ಹುಟ್ಟಿ ಬೆಳೆದವರು ಇದ್ದಾರೆ, ಸಂಘ ಸಂಸ್ಥೆಗಳಿವೆ, ಭಕ್ತಾದಿಗಳಿದ್ದಾರೆ, ಎಲ್ಲಾನ ಕರೆದು ಕೂರಿಸಿ ಏನು ಮಾಡಬೇಕು ಅಂತ ಡಿಸೈಡ್ ಮಾಡು, ಒಬ್ಬನ ಡಿಸೈಡ್ ಮಾಡೋದು ಸರಿಯಲ್ಲ ಅಂತ ಹೇಳಿದ್ರು. ನಾನು ಅವರು ದೊಡ್ಡ ಸೇನಾಧಿಪತಿ, ಲಕ್ಷಗಟ್ಟಲೆ ಜನರು ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದಾರೆ, ಆದರೆ ನಾನು ಬಡ ಬ್ರಾಹ್ಮಣ, ನಾನು ಎರಡು ಕೈಯಿಂದ ಅವ್ರನ್ನ ಸೋಲಿಸಿದೆ ಅಂತ ಹೇಳ್ತಾರೆ, ಧಿಕ್ಕರಿಸಿದೆ ಅವ್ರನ್ನ ಅಂತ. ಪುನಃ ಹೇಳ್ತಾರೆ.
ಯಾರು DC ಅವರೇ ಹೇಳಿದ್ರು?
DC ಅವರು ಬುಕ್ಕಲ್ಲಿ ಬರೆದಿದ್ದಾರೆ.
Okay okay.
ಪುನಃ ಹೇಳ್ತಾರೆ, ನಾನು ಪುನಃ 5 ಪೇಜ್ ಹೋಗೋ, ಇನ್ನೊಂದು 10 ಪೇಜ್ ಹೋಗೋ ಹೇಳ್ತಾರೆ, ಕಾರ್ಯಪ್ಪನವರ ಕಣ್ಣು ತಲೆ ಹಿಂದೆ ಇತ್ತು, ಕಣ್ಣು ಮುಂದೆ ಇದ್ದಿಲ್ಲ ಅಂತ ಹೇಳ್ತಾರೆ. ತುಂಬ ಕೆಟ್ಟದಾಗಿ ಬರ್ದಿದೆ. ನನಗೆ ಮೈಯೆಲ್ಲ ಬಿಸಿ ಆಯಿತು. ಒಂದು ಇದು ನಾನು ಓದಿದ್ದು 4 ಗಂಟೆ 5 ಗಂಟೆ ಆಗಿರ್ಬೋದು ಅಷ್ಟು. ಅಷ್ಟಾಗಿ ಮಾತ್ರ ಮುಣ್ಣಪ್ಪನವ್ರು ಬಂದರು ಅಲ್ಲಿಗೆ, ಮತ್ತೆ ಮಂದಪಂಡ ಸತೀಶ್ ಅವರು ಬಂದರು.
ಓಕೆ.
ನಾನು ಅವ್ರಿಗೆ ಪುಸ್ತಕ ಕೊಟ್ಟೆ, ಓದಿ ಅಂತ ಹೇಳ್ದೆ. ಅವ್ರು ಓದಿದ್ರು. 6 ಗಂಟೆ ಆಯಿತು. ಏನು ಮಾಡೋದು ಅಂತ ಹೇಳಿದ್ರು. ನಾನು ಹೇಳಿ ಅಂತ ಹೇಳಿದೆ. ಎಲ್ಲಿಗೆ ಅಂತ ಹೇಳಿ, ಬಾ ಕಾವೇರಿ ನನಗೆ ನಾವು ದೇವ್ರ ಹತ್ರ ಪ್ರೇ ಮಾಡೋಕ್ಕುಂಟು ಎಲ್ಲ ನಾವು ಬಟ್ಟೆ ಬಿಚ್ಚಿಬಿಟ್ಟು ಸ್ನಾನಕ್ಕೆ ಹೋದ, 3 ಜನ ಹೋದ. ದೇವ್ರನ್ನ ಮುಳುಗ್ಬಿಟ್ಟು ನಾನು ಕಾವೇರಮ್ಮನೆ ಕೇಳಿದ್ದೆ ಅಷ್ಟೇ.
ಕುಂಡಿಕೆ ಹತ್ರ?
ಕೊಂಡಿಗೆಗೆ ನಾವು ಸ್ನಾನ ಮಾಡಿ ಕೊಂಡಿಗೆ
ಪುಸ್ತಕನ ಓದಿದೆ ಕುಂಡಿಕೆ ಹತ್ರ ಕೂತ್ಕೊಂಡು?
ಇಲ್ಲ, ಅದರ ಹತ್ರ ಕೂತು ಓದಿದ್ದು, ಈ ಕಡೆ ಕೂತ್ಕೊಂಡು ಅಲ್ಲೇ ಇದೆ ಹತ್ರ ಅಲ್ಲ, ಆಗ ಅಡಿಗೆ ಮನೇಲಿ ಇದ್ದಿಲ್ಲ ಪಕ್ಕದಲ್ಲಿ. ನೆಟ್ಟಿಗೆ ಹೋಗಿ ಕಾವೇರಮ್ಮನಿಗೆ ಇಷ್ಟೇ ಕೇಳಿದ್ರು, ಕಾವೇರಮ್ಮ ನನಗೆ ನೀನು ಒಂದು ಸಹಾಯ ಮಾಡಬೇಕು, ಫಸ್ಟ್ ನೀನು ನಮ್ಮನ್ನ ಬ್ಲೆಸ್ ಮಾಡಬೇಕು.
ಓಕೆ.
ಇಲ್ಲಿ ಈ TG Ramakrishna ಅಂತ ಹೇಳುವವರು ಏನು ಬರೆದಿದ್ದಾರೆ ಈ ಪುಸ್ತಕದಲ್ಲಿ, ಮತ್ತೆ ಅದೇನು ಮಾಡಿ ಅವರು 73 ಅವರು ರಿನೋವೇಟ್ ಮಾಡ್ತಾರೆ. ಇಲ್ಲಿ ರೆನೋವೇಟ್ ಏನ್ ಮಾಡಿದ್ದಾರೆ ಅದರದ್ದು 1 ಇಂಚು ಸಹ ಇಲ್ಲದಾಗೆ ಮಾಡ್ಲಿಕ್ಕೆ ನಮ್ಗೆ ನೀನು ಪರ್ಮಿಷನ್ ಕೊಡಬೇಕು, ನಮ್ಮನ್ನ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾವು ಕೈ ಹಾಕಿದ್ದು. ಅದು ಸಕ್ಸಸ್ಫುಲ್ ಆಗಿ ಹೋರಾಟ ಮಾಡಿ ತೆಗೆದು ಮುಗಿಸಿ ಇವತ್ತಲ್ಲಿ TG Ramakrishna ಏನ್ ಮಾಡಿದ್ದಾರೆ, ಒಂದು ಸ್ಕ್ವೇರ್ ಇಂಚು ಅಲ್ಲಿ ಇಲ್ಲ ಮಾಡಿದವರು ಎಲ್ಲ
ಅವರ ಕಾಲದಲ್ಲಿ ಮಾಡಿದಂತ ಕೆಲಸಗಳು
ಏನಿಲ್ಲ, ಏನಿಲ್ಲ, ಝೀರೋ. ಇದು ರಂಗದ ಕಾರ್ಯಕ್ರಮಗಳು.
ಓಕೆ ಸರ್, ಈಗ ಆಲ್ಮೋಸ್ಟ್ ಒಂದು 30 ವರ್ಷದಿಂದ ತಲಕಾವೇರಿ ಮತ್ತೆ ಕೊಡಗಿನ ಇತರ ಸಮಸ್ಯೆಗಳ ಜೊತೆಗೆ ಹೊರತಾಗಿ ಕಾವೇರಿ ಸಂಕ್ರಾಂತಿಯ ಹತ್ರ ಬರ್ತಾ ಇರೋ ವಿಚಾರಕ್ಕೆ ಅದಕ್ಕೆ ಸಂಬಂಧಪಟ್ಟಾಗೆ ಮಾತಾಡೋದಾದ್ರೆ, ಈಗ ಒಟ್ಟು ಕಾವೇರಿಯನ್ನ ಅತ್ಯಂತ ಸಮೀಪದಿಂದ ನೋಡಿದಂತ ಅದರ ಒಳಗಿನ ಎಲ್ಲ ಅದರ ಹಾವಭಾವಗಳು ಅಥವಾ ಆಚರಣೆಗಳು, ಅಲ್ಲಿ ಆದಂತ ಬದಲಾವಣೆಗಳು ಮತ್ತೆ ಅಲ್ಲಿ ಆದಂತ ರಾಜಕೀಯ ಬೆಳವಣಿಗೆಗಳು, ಇದೆಲ್ಲವನ್ನ ಹತ್ತಿರದಲ್ಲಿ ನೋಡಿದಂತವರ ಕೆಲವೇ ಕೆಲವರಲ್ಲಿ ನೀವು.
ಹೌದು, ನಾನೊಬ್ಬ.
ನಾನು ಹೇಳ್ತಾರೆ, ಈಗ 30 ವರ್ಷಗಳ ಅನ್ನದಾನ ಅಥವಾ ಈಗಿನ ಪರಿಸ್ಥಿತಿ, ಆಗಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ಏನ್ ಬದಲಾವಣೆಗಳು ಕಾಣ್ತಿದೆ ಸರ್?
ಈಗ ನೀವು ಈಗ ಜೀರ್ಣೋದ್ಧಾರ ಮಾಡಿ ಇಷ್ಟು ವರ್ಷ ಆದ್ರೂ ಸಹ ಆಲ್ಮೋಸ್ಟ್ 20 ಇಯರ್ಸ್, 10 ವರ್ಷ, 21ರಿಂದ 20, 10 ವರ್ಷ ಕಳೀತಲ್ವಾ?
ಹೌದು.
ಇನ್ನು ಎಲ್ಲಿಯೂ ನಮಗೆ ಏನು ಡಿಫೆಕ್ಟ್ ಕಾಣ್ತಾ ಇಲ್ಲ, ಅಷ್ಟು ನೀಟಾಗಿದೆ. ಅದು ಇದ್ರದ್ದು ಆರ್ಕಿಟೆಕ್ಟು ಮನ್ಮೋಹನ್ ಅಂತ, TJ Manmohan ಅಂತ, ಅವರು ತಲಕಾವೇರಿ ಪುರೋಹಿತರ ಮಗ.
ಹಾಂ.
ಅವರು ಚೀಫ್ ಇಂಜಿನಿಯರ್ ಆಫ್ ಕರ್ನಾಟಕ ಆಗಿದ್ದರು.
Okay okay.
ಅವರು ಅಲ್ಲಿ ಹುಟ್ಟೆ ಬೆಳೆದು ಅಲ್ಲಿ ಪೂಜೆ ಮಾಡಿದಂಥ ಫ್ಯಾಮಿಲಿ ಆಗಿದ್ದಿರೋದ್ರಿಂದ ಕಂಪ್ಲೀಟ್ ಡಿಸೈನ್ ಅವರೇ ಪ್ಲ್ಯಾನ್ ಮಾಡಿದ್ದು.
ಓಕೆ.
ಅವ್ರಿಗೆಲ್ಲ ಅದರ ಅನುಭವ ಇತ್ತು, ಅಂದರೆ ಏನು ಬೇಕು ಮ್ಯಾಮ್.
ಅಲ್ಲಿದು ವಾಸ್ತುಶಿಲ್ಪಿ.
ಹಾಂ, ವಾಸ್ತುಶಿಲ್ಪಿ ಅವರು ಚೀಫ್ ಇಂಜಿನಿಯರ್ ಆಗಿದ್ದರು.
ಓಕೆ.
ಅವರು ಮಾಡಿದಂಥ ಪ್ಲ್ಯಾನಿಂದ ಇದು ಅಂದರೆ ನಾವು ನಮ್ಮನ್ನು ಸೇರಿಸ್ಕೊಂಡಿದ್ದಾರೆ ಮಾತಾಡುವಾಗ, ಡೈನಿಂಗ್ ಹಾಲ್ ಬೇಕು, ಅದೆಲ್ಲ ಟಾಯ್ಲೆಟ್ಸ್ ಎಲ್ಲಿ ಬೇಕು ಅಂತ ಕಂಪ್ಲೀಟ್ ಅವ್ರು ಮಾಡಿದ್ದು.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ
ಇವತ್ತು ಒಂದು ಇನ್ನೂ ಈಗ ಅಲ್ಲಿ ಏನು ಕಮ್ಮಿ ಅಂತ ಏನು ಕಮ್ಮಿ ಕಾಣಿಸ್ತಾ ಇಲ್ಲ ಇಷ್ಟು ವರ್ಷ ಆದರೂ ಸರ್.
ಹ್ಞೂ ಹ್ಞೂ. ಸರ್, ಈಗ ಈ ಕಾವೇರಿಗೆ ನೀವು ಸಂಬಂಧಪಟ್ಟ ಹಾಗೆ ಈಗ ನಿಮಗೆ ಅಭಿವೃದ್ಧಿ ಜೀರ್ಣೋದ್ಧಾರ ಕಾರ್ಯಗಳನ್ನು ಬಿಟ್ಟು ಬೇರೆ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಕ್ಕೆ ಅಂತ ಆಗ್ಬೇಕಾಗಿತ್ತು ಏನು ನಿಮ್ಮ ಕಲ್ಪನೆಯಲ್ಲಿ?
ಅಲ್ಲ, ಬೇರೆ ನಾನು ಹೇಳ್ದಲ್ಲ, ಈಗ ನೀವು 1970ಯಿಂದ ನೀವು 1993ವರೆಗೂ ನೋಡುವಾಗ ಅದೇ ಕಂಡೀಷನ್ ಇತ್ತು, ಏನೂ ಇದ್ದಿಲ್ಲ.
ಹಾಂ ಹಾಂ ಹಾಂ.
ಈಗ 2003ವರೆಗೂ ಒಂದು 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 ಹೆಣ್ಣು ಮಗುವಿಗೆ ಒಂದು ಟಾಯ್ಲೆಟ್ ಇಲ್ಲ, ಒಂದು ಬಟ್ಟೆ ಬಿಚ್ಚೋಕೆ ಜಾಗ ಇಲ್ಲ.
ಓಕೆ. 2003ವರೆಗೂ.
2003ವರೆಗೂ ಇಲ್ಲ ಅಲ್ವಾ? ಎಲ್ಲಿತ್ತು
ಹೋ.
ಟಾಯ್ಲೆಟ್ ಇಲ್ಲ.
ಹಾಂ.
ಹಾಂ, ಬಟ್ಟೆ ಬಿಚ್ಚಬೇಕಾದ್ರೆ ಮೂರ್ನಾಲ್ಕು ಹೆಂಗಸರು ಸುತ್ತ ನಿಂತ್ಕೊಂಡು ಬಟ್ಟೆ ಸೀರೆಯನ್ನು ಕವರ್ ಮಾಡೋದು, ಅದ್ರ ಮಧ್ಯೆ ಬಟ್ಟೆ ಬಿಚ್ಚಿಬಿಟ್ಟು ಅವರು ಸ್ನಾನ ಮಾಡಿ ಬರ್ತಿದ್ರು.
ಹೋ.
ಈ ಪರಿಸ್ಥಿತಿ ಇತ್ತು. ಎಲ್ಲರೂ ಇದ್ದರು, ಅಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲರೂ ಇದ್ದರು, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ.
ಓಕೆ. ಹಾಂ ಹಾಂ. Okay okay okay. Sir, ಈಗ ಈ
ನಾವು ಅಂದರೆ ನಮಗೆ ಕಾವೇರಿ ತುಂಬ ಪ್ರಿಯ ಒಂದು.
ಹ್ಞೂ ಹ್ಞೂ.
ಹಾಗಾಗಿ ನಾವು ಅಂದರೆ ಇವತ್ತು ನಾನು ಈಗ ಹೋಗಿ ಬಂದಿದ್ದೀಗ ಅಲ್ಲಿಂದ.
Okay okay
ಅಲ್ಲಿ ಸ್ವಲ್ಪ ಕೆಲವು ಕೆಲಸಗಳು ಹೇಳಿದ್ದು ಪೊನ್ನಣ್ಣವರು ಸರ್ ಹೇಳಿದ್ದು, ಅದು ಕೆಲಸ ಮಾಡ್ತಾ ಇದ್ದು ನೋಡ್ಬಿಟ್ಟು ಇನ್ಸ್ಪೆಕ್ಷನ್ ಮಾಡಿ ಈಗ ಮಧ್ಯಾಹ್ನ ಬಂದಿದ್ದು ನಾನು ಬೆಳಿಗ್ಗೆ ಹೋದವ.
ಓಕೆ. ಸರಿ ಸರಿ. ಈಗ ಸರ್, ಈಗ ಒಟ್ಟು ಕಾವೇರಿಯ ಒಂದು ವೈಭವದಲ್ಲಿ ಅಥವಾ ಇವತ್ತೇನು ಬದಲಾದ ತಲಕಾವೇರಿಯನ್ನು ನಾವು ನೋಡ್ತಾ ಇದ್ದೇವೆ, ಅದರ ಒಂದು ಬದಲಾವಣೆಯ ಪರ್ವದಲ್ಲಿ ತಾವು ಒಬ್ರು ಪಾಲುದಾರರಾಗಿ ಅದರ ಪುಣ್ಯವನ್ನ ಪಡ್ಕೊಂಡಿದ್ದೀರಾ.
ಹಾಂ ಹೌದು, ನನಗೆ ಬ್ಲೆಸ್ಸಿಂಗ್ಸ್ ಇದೆ, ಕಾವೇರಿ ಬ್ಲೆಸ್ಸಿಂಗ್ಸ್ ಇದೆ.
ಹೌದು, ಖಂಡಿತವಾಗಿ ಸರ್. ಈಗ ನನ್ನ ಈಗ ಜನಗಳು ಸರ್, ಈಗ ಇಲ್ಲಿ ನಿಮ್ಮ ಕೊಡಗು ಏಕೀಕರಣ ರಂಗ 31 ವರ್ಷದಿಂದ ನನ್ನ ಅನ್ನದಾನಕ್ಕೆ ಮಾತ್ರ ಸೀಮಿತವಾಗಿ ಮಾತಾಡೋದಾದ್ರೆ, ಈ ಅನ್ನದಾನದಲ್ಲಿ ಜನಗಳು ನಾವು ಪಾಲ್ಗೊಳ್ಳಬೇಕು ಅನ್ನುವಂಥವರಿಗೆ ಅಥವಾ ನಿಮಗೆ ಯಾವ್ದಾದ್ರು ದೇಣಿಗೆಗಳು ಕೊಡೋದಿದ್ರೆ ಅದನ್ನ ಹೇಗೆ ಸಂಗ್ರಹ ಮಾಡ್ತೀರಾ ಅಂತ?
ಹಾಂ ಅಲ್ಲ, ಅದೀಗ ನಾವು ಪೇಪರಲ್ಲಿ ಹಾಕ್ತಾ ಈಗ ಲೋಕಲ್ ಪೇಪರ್ ಶಕ್ತಿ ಪೇಪರ್ ಹಾಕಿದ್ದೀವಿ, ಬ್ರಹ್ಮಗಿರಿ ಹಾಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಸುಮಾರು ಜನರಿಗೆ ಏನಂದರೆ ಅವ್ರಿಗೆ ಅವ್ರು ಹರಕೆ ಹೊತ್ಕೊಂಡು ಬಂದಿರ್ತಾರೆ, ನಮಗೆ ದುಡ್ಡು ಕೊಟ್ಟೇ ಕೊಡ್ತೀವಿ ಅಂತ ಜಗಳ ಮಾಡ್ತಾರೆ. ನಾವು ತಗೊಳ್ಳೋದಿದ್ರೆ ಈಗ ನಾವು 5,000 ರೂಪಾಯಿ ಮೇಲೆ ತಗೊಳ್ಳೋದಿಲ್ಲ.
ಓಕೆ ಓಕೆ. ಒಬ್ಬರಿಗೆ ಮ್ಯಾಕ್ಸಿಮಮ್ 5,000,
ಮ್ಯಾಕ್ಸಿಮಮ್ 1,000 ಅಥವಾ 5 ರೂಪಾಯಿಂದ 5,000ವರೆಗೆ,
5 ರೂಪಾಯಿಯಿಂದ 5,000ದವರೆಗೆ ಕೊಡಬಹುದು ನಿಮಗೆ.
5,000ದವರೆಗೆ. ಹೌದು. ಈಗ ಕಳೆದ ಒಂದು 2 ವಾರ ಹಿಂದೆ ಒಂದು ಹೆಣ್ಮಗು ಬಂದಿತ್ತು, 50,000 ಹಿಡ್ಕೊಂಡು ಬಂದಿದ್ದು, ಅಳೋದು, ನಾನು ದೇವರಿಗೆ ಹರಕೆ ಮಾಡಿ ಬಂದು ನಿಮ್ಗೆ ಕೊಡ್ತೀನಿ ಅಂತ, ಎಂತ ಮಾಡೋದು ಅಂಥ ಪರಿಸ್ಥಿತಿಗಳಿವೆ ಕೆಲವು ಸತಿ.
ಓಕೆ, ಅದಕ್ಕಿಂತ ಜಾಸ್ತಿ ಕೊಟ್ಟರೆ ತಗೊಳ್ಳೋದಿಲ್ವಾ? ಹಾಂ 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 ಹಾಂ.
ಬಟ್ ಎಲ್ಲ ರಿಸೀಟ್ ಕೊಡ್ತೀವಿ, ನಮ್ಮದು ಟ್ರಸ್ಟ್ ಅದು, ನಮ್ಮದು ಕೊಡಗಿಗೆ ಅನ್ನದಾನ ಟ್ರಸ್ಟ್ ಇದೆ.
ಓಕೆ ಓಕೆ ಓಕೆ.
ಸೊ ಅಲ್ಲಿರೋ ಏನು ಏನು ಅಂತ ಎಲ್ಲ ಅಕೌಂಟ್ಸ್ ಎಲ್ಲ ಪಕ್ಕ ಇದೆ, ಅದಕ್ಕೆ ಸೊಸೈಟಿ ರಿಜಿಸ್ಟ್ರೇಷನ್ ಇದೆ, ಎಲ್ಲ ತೊಂದರೆ ಇಲ್ಲ, ಪಕ್ಕ ಇದೆ.
ಹಾಂ ಹಾಂ.
ಆದರೆ ನಾವು ಹೊಸ ಜನರನ್ನ ಸೇರಿಸ್ಕೊಳ್ಬೇಕಂತ ಪ್ರಯತ್ನ ಪಡ್ತೀವಿ. ಯಂಗರ್ ಜನರೇಷನ್ ಬಂದು ಸೇರೋದು ಬೆಟ್ರ್. ನಿಮ್ಮಂಥವ್ರಲ್ಲಿ ಬಂದರೆ ನಮಗೆ ನಾವು ರಿಟೈರ್ ಆಗ್ಬೋದು, ನಮಗೂ ಏಜ್ ಆಯ್ತಾ ಬಂತು.
ಖಂಡಿತ. ಅಲ್ಲ, ನೀವು ರಿಟೈರ್ಡ್ ಆಗಬಾರದು, ಆದರೆ ನಿಮ್ಮ ಜೊತೆಗೆ ನಮ್ಮಂಥವರೆಲ್ಲ ಖಂಡಿತ ಸೇರ್ಕೊಳ್ಳುವ.
ಬರಬೇಕು. ಅದೊಂದು ರಿಕ್ವೆಸ್ಟ್ ಎಲ್ಲರಿಗೂ ಮಾಡ್ತಾಯಿದ್ದೀನಿ.
ಖಂಡಿತ ಖಂಡಿತ ಸರ್.
ದಯವಿಟ್ಟು ಈ ಜಾತ್ರೆ ಟೈಮಲ್ಲಿ 30 ಡೇಸ್ ಅಲ್ಲಿ ಇರ್ತೀವಿ.
ಓಕೆ ಓಕೆ.
ಯಾರಿಗೆಲ್ಲ ಮನಸ್ಸಿದೆ ಕಾಡ್ ಮೇಲೆ ಕೆಲಸ ಮಾಡಬೇಕು, ದಯವಿಟ್ಟು ಬಂದು ನಮಗೆ ಸಹಕರಿಸಿ.
ಹಾಂ ಸರ್, ಸರ್ ಇದರೊಟ್ಟಿಗೆ ನಿಮ್ಮದೊಂದು ಕನಸಿತ್ತು, ನೀವು ಒಂದ್ಸರಿ ನನ್ನ ಹತ್ರ ಮಾತಾಡಿದ್ರಿ, ವರ್ಷ ಪೂರ್ತಿಯಲ್ಲಿ ಅನ್ನದಾನ ಆಗುವಂಥದ್ದೊಂದು ಕಾರ್ಯ ಆಗಬೇಕು ಅಂತ.
ಉಂಟು ಅದ್ರ ಈಗ ಮೊನ್ನೆನೂ ಅದ್ರ ಬಗ್ಗೆ ಡಿಸ್ಕಷನ್ ಆಗಿದೆ.
ಹಾಂ ಹಾಂ.
ಎಲ್ಲರೂ ಬಂದು ಸೇರಿ ಸಹಾಯ ಮಾಡಿದ್ರೆ ನಮಗೆ ನಡ್ಸ್ಕೊಂಡು ಹೋಗ್ಬೇಕಲ್ವಾ, ಮಾಡ್ಬೋದು.
ಅಲ್ಲ, ಅದಕ್ಕೆ ನೀವು ಒಂದು ಈಗ ನೀವು
ಹಣಕ್ಕೆ ಯಾವ ಅಭಾವ ಇಲ್ಲ, ಜನ ದುಡ್ಡು ಕೊಡ್ತಾರೆ ನಮ್ಮಲ್ಲಿ.
ಅದೇ ಅದೇ ಅಂತ ಅನುಭವಿ ಆಗಿರೋದ್ರಿಂದ ಏನಾದರೂ ಒಂದು ಯೋಜನೆ ಹಾಕಿದ್ದೀರಾ ಸರ್ ಅದ್ರ ಬಗ್ಗೆ?
ಹಾಂ, ಅಲ್ಲ, ಅದು ನಮಗೆ ಚೈಲ್ಡ್ ಗೇಮ್ ಅಂತ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, ನಮಗೆ ಮಕ್ಕಳಾಟ ಮಾಡೋದಿದ್ರೆ.
ಹ್ಞೂ ಹ್ಞೂ.
ಆದರೆ ನಮಗೆ ಜನರು ಬೇಕು.
ಅದೇ ಅದೇ ಅದೇ.
ಈಗ ನಾವು ಒಬ್ಬರೇ, ನಾವಿರೋದು 5-6 ಜನ ಕೆಲಸ ಮಾಡೋದು.
ಹ್ಞೂ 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 ಹ್ಞೂ.
ನನಗೀಗ ಇನ್ನೊಂದು 4-5 ತಿಂಗಳೇ I'll be 75 years.
ಹೌದೌದು.
ಹಾಂ,
ಅಲ್ಲ, ಈಗ ಕೊಡಗು ಏಕೀಕರಣ ರಂಗ ಅನ್ನದಾನದ ವಿಚಾರಕ್ಕೆ ಅಷ್ಟೇ ಸೀಮಿತವಾಗಿ ಮಾತಾಡೋದಿದ್ರೆ, ಈಗ ನಿಮ್ಮ ಒಂದು ತಿಂಗಳ ವ್ಯವಸ್ಥೆಯಲ್ಲಿ ನೀವು ಈಗ 6 ಜನ ಏನು ಸೇರ್ಕೊಳ್ತೀರಾ, ನಿಮ್ಮ ಟ್ರಸ್ಟಿಗಳು ಇದ್ದಾರೆ, ನಿಮ್ಮ ಮೇಲುಸ್ತುವಾರಿಯೆಲ್ಲ ನೀವು ಮಾಡ್ಕೊಳ್ತೀರಾ, ಆದ್ರೆ ಅಲ್ಲಿ ಮಿಕ್ಕಿದ ಕೆಲಸ ಕಾರ್ಯಗಳು ಹೇಗೆ ನಡೀತವೆ ಸರ್?
ಇದು ಹಾಂ ಹೌದು, ಅದಕ್ಕೆ ನಾವು ಎಂಪ್ಲಾಯ್ ಮಾಡ್ತೀವಿ ಜನನ.
ಓಕೆ, ಎಲ್ಲರನ್ನೂ ಕೂಡ ಸಂಬಳ ಕೊಟ್ಟು ಮಾಡಿ, ಅಂದ್ರೆ ಯಾರಾದ್ರೂ ಸ್ವಯಂ ಸೇವಕವಾಗಿ ಯಾವ್ದು ಸಂಘ ಸಂಸ್ಥೆಗಳು ಬಂದು ಮಾಡೋದಿದ್ರೆ?
ಸಂಬಳ ಕೊಟ್ಟು ಮಾಡ್ಬೋದು, ಸಂಬಳ ಆರಾಮಾಗಿ ನಡ್ಸ್ಕೊಂಡು ಹೋಗ್ಬೋದು, ದೊಡ್ಡ ಪ್ರಾಬ್ಲಮ್ ಇಲ್ಲ, ನಡ್ಸ್ಕೊಂಡು ಹೋಗ್ಬೋದು.
ಅಲ್ಲ, ಈಗ ನಾವು ಹೇಳ್ತಾರೆ ಈಗ ಒಂದು ತಿಂಗಳ ಅವಧಿಯಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ಸಂಘದವರು ಬಂದು ಅಲ್ಲಿ ಬಡಿಸುವಂತ ಕೆಲವು ಕಾರ್ಯಕ್ರಮಗಳು ಮಾಡಿದ್ರೆ ಹೇಗೆ ಆಗ್ತದೆ?
ಅಲ್ಲಿ ಬಂದು ಕೆಲಸ ಸರ್ವಿಸ್ ಮಾಡ್ಬೋದು.
ಅಂದ್ರೆ ಆ ಥರ ಯಾರಾದರೂ ಸ್ವಯಂ ಸೇವಕರಾಗಿ ಬರೋದಿದ್ರೆ ಅವಕಾಶ ಇದೆ.
All are welcome. ಎಲ್ಲರೂ ಬನ್ನಿ, ಎಲ್ಲರಿಗೂ ನಾವು ಸ್ವಾಗತ ಕೋರ್ತೀವಿ, ಎಲ್ಲರೂ ಬನ್ನಿ.
Okay okay. ಈಗ ಈ ಯಾರನ್ನ ಸಂಪರ್ಕ ಮಾಡಬೇಕು ಸರ್ ಈಗ ಅನುದಾನ?
ನನ್ನ ಮಾಡ್ಬೋದು, ಸಾಲಪಣ್ಣ ಪ್ರಮೋದ್ ಸೋಮ ಇದ್ದಾರೆ, ಬಿದಣ್ಣ ತಮ್ಮಯ್ಯನವರು ಇದ್ದಾರೆ, ಮಂದಪಣ್ಣ ಸತೀಶ್ ಇದ್ದಾರೆ, ಪಾಂಡ್ಯನ ಮುತ್ತಣ್ಣವ್ರು ಇದ್ದಾರೆ.
ಓಕೆ ಓಕೆ.
ಯಾರಾದ್ರು ನಾವು ಯಾರೋ ಇದ್ದೇ ಇರ್ತೀವಿ ಅಲ್ಲಿ 3 ದಿವಸ.
ಹಾಂ, ಈಗ ದೂರವಾಣಿ ಮೂಲಕ ಅಥವಾ ಬ್ಯಾಂಕಿಗೆ ಹಣವನ್ನು ಕಳಿಸೋದಿರುವ ಅಥವಾ ವಸ್ತುಗಳನ್ನು ಕಳಿಸೋದಿದ್ರೆ ಯಾವುದೋ ಒಂದು ಸಂಖ್ಯೆಯನ್ನು ಕೊಡೋದಾದ್ರೆ ಸರ್ ಯಾವುದು ಯಾರಿಗಾದ್ರೂ?
ಅದು ಮಾಡ್ಬೋದು. ಅದು ನಮ್ಮ ಪತ್ರಿಕೆಯಲ್ಲಿದೆ, ಬ್ರಹ್ಮಗಿರಿ ನೋಡಿದ್ರೆ ಅದ್ರೂ ಸಿಗ್ತದೆ, ಶಕ್ತಿ ಪತ್ರಿಕೆಗಳು ಹಾಕಿದ್ದೀವಿ.
ಓಕೆ. ಅಲ್ಲ, ಈಗ ನೀವು ಒಂದು ನಂಬರ್ ಒಬ್ಬರು ನಂಬರ್ ಹೇಳಿದ್ರೆ ಯಾರನ್ನ ಸಂಪರ್ಕ ಸಂಖ್ಯೆಗೆ, ಈಗ ನಮ್ಮ ಕೇಳುಗರು ಯಾರಾದ್ರೂ ಅದನ್ನ ನೋಡಿ.
ಮತ್ತು ಪ್ಯಾಂಪ್ಲೆಟ್ ನಂದೇ ತಗೊಳ್ಳಿ, 98, ನಂದು 98451
98451
78570
98451
85 70.
785 70 ಈ ಸಂಖ್ಯೆಯನ್ನು ಸಂಪರ್ಕ ಮಾಡಿದ್ರೆ ನೀವು ಅವರಿಗೆ
ಯಾ, ನನ್ನ ಕಾಂಟ್ಯಾಕ್ಟ್ ಮಾಡಿ ಸಾಕು, ಮಾಡ್ಬೋದು.
ಯಾರು ಕೂಡ ಧನ ಸಹಾಯ ಮಾಡೋರು ಅಥವಾ ವಸ್ತು ರೂಪದ ಸಹಾಯ ಮಾಡೋರು ಇದ್ರು ನಿಮ್ಮನ್ನು ಸಂಪರ್ಕ ಮಾಡೋದು, ಇಲ್ಲ ಸ್ವಯಂ ಸೇವಕ ಬಡಿಸ್ಲಿಕ್ಕೆ ಅಥವಾ ಇತರ ಕಾರ್ಯಗಳಿಗೆ ಸ್ವಯಂ ಸೇವಕರಾಗಿ ಹೋಗುವಂಥವ್ರು ಕೂಡ ನಿಮ್ಮನ್ನು ಸಂಪರ್ಕ ಮಾಡೋದು.
ಬರ್ಬೋದು, ಯಾರು ಕೆಲಸ ಮಾಡೋರು ಅಷ್ಟೇ, ವಾಲಂಟಿಯರ್ಸು ಎಲ್ಲರೂ ಬರ್ಬೋದು, ಎಲ್ಲರೂ welcome.
Okay, ಆಗ್ಲಿ ಸರ್. ಒಂದು ಮಹತ್ತರವಾದಂಥ ಕಾರ್ಯ, ಈಗ ಒಂದು ತಿಂಗಳ ಸತತ ಅನ್ನದಾನ ಕಾವೇರಿ ಅಂತ ಜಾಗದಲ್ಲಿ ಮಾಡುವಂಥದ್ದು ಸಣ್ಣ ವಿಚಾರ ಅಲ್ಲ. ನೀವೇನೇ ನಿಮಗೀಗ ಅನುಭವ ಆಗಿದೆ, ಮತ್ತೆ ಒಂದಷ್ಟು 30 ವರ್ಷಗಳ ಅನುಭವದಲ್ಲಿ ನಿಮ್ಗೆ ಅದಕ್ಕೆ ಸಣ್ಣ ವಿಚಾರವಾಗಿ ಕಾಣಬಹುದು. ಮತ್ತೆ ನಾವು ಸಹ
ಇಲ್ಲ, ಎಲ್ಲರಿಗೂ ಅಷ್ಟೇ.
ಅವಳು ಕಾವೇರಮ್ಮ ಎಲ್ಲರನ್ನೂ ಅದೇ ಥರ ಕಾಣ್ತಾಳೆ, ಎಲ್ಲರಿಗೂ ಹೆಲ್ಪ್ ಮಾಡ್ತಾಳೆ ಅವಳು.
ಬಂದಾಗ ಬಂದು ಅಲ್ಲಿ ಊಟ ಮಾಡುವಾಗಿದೆ. ಅದೇ ಅದೇ ಒಂದು ಏನು ಆಗಿಲ್ಲ, ನಾವು ಬಂದ್ವಿ, ಅಲ್ಲಿ ಏನೋ ಮಾಡ್ತಿದ್ದಾರೆ, ಅದ್ರ ಹಿಂದಿನ ಒಂದು ಶ್ರಮ ಇದೆಯಲ್ಲ.
ಹೌದು, ನಮ್ಮ ಜೊತೆ ಒಂದು 2 ದಿವಸ ಇದ್ದರೆ ಸಾಕು, ಕಲ್ತು ಬಿಡ್ತಾರೆ ಎಲ್ಲರೂ, ಏನು ಮಾಡಬೇಕು ಕೆಲಸನೇ ಇಲ್ಲ.
ಹಾ, ಅದೇ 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 ನಿಮ್ಮ ಶ್ರಮದ ಮತ್ತು ನಿಮ್ಮ ಒಂದು ಪರಿಕಲ್ಪನೆ ಇದೆಯಲ್ಲ ಸರ್, ಅದು ನಿಜವಾಗ್ಲೂ ಆ ತಾಯಿಯ ನೇರ ಆಶೀರ್ವಾದ ನಿಮಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು.
ಯಾ ಹೌದು.
ಹಾಗಾಗಿ ನೀವು ಒಂದು ಪುಣ್ಯ ಕಾರ್ಯವನ್ನ ಮಾಡಿದ್ದೀರಾ, ಒಂದು ಜಾಗೃತಿಯನ್ನ ಕೊಡುವಂಥದ್ದು, ಮತ್ತೆ ಕೊಡಗಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೂಡ ಕೊಡಗು ಏಕೀಕರಣ ರಂಗದ ಬಹುದೊಡ್ಡ ಪಾತ್ರ.
ಯಾ ತುಂಬ ಕೆಲಸ, ಅದು ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದು, ಬೇರೆ ಬೇರೆ ಕೆಲಸ ಇದೆ, ಮಾಡ್ತಾ ಇರ್ತೀವಿ ಅದು.
ಹೌದು ಹೌದು, ಅದರ ಜೊತೆಗೆ ಹಲವಷ್ಟು ನಾಯಕರನ್ನು ಸೃಷ್ಟಿ ಮಾಡಿದ್ದು ಕೂಡ ಕೊಡಗು ಏಕೀಕರಣ ರಂಗ ಅಂತ ಕೇಳ್ತಾ ಇದೆ.
ಈಗ ಮಾಡಿದ್ದೀವಿ ಸುಮಾರು, ಹೌದು, ಸುಮಾರು ನಾಯಕರು ಇದ್ದಾರೆ.
ಹೌದು, ರಾಜಕೀಯವಾಗಿ ಬೆಳೆದಂತವರು ಮತ್ತೆ ಸಾಮಾಜಿಕವಾಗಿ ಗುರುತಿಸಿಕೊಂಡಂತ ಹಲವಷ್ಟು ನಾಯಕರನ್ನ ಕೊಡಗು ಏಕೀಕರಣವೇ ಪ್ರೊಡ್ಯೂಸ್ ಮಾಡಿರೋದು.
ಹೌದು ಹೌದು ಹೌದು. ಇವತ್ತು ನಮಗೆ ಕೊಡಗು ಸೇವಾ ಕೇಂದ್ರ ಅಂತ ಮಡಿಕೇರಿ ಕೊಡಗು ಒಂದು ಆಫೀಸ್ ಇದೆ.
ಓಕೆ
ಯಾರೇ ಬಂದರೂ ಅವ್ರದ ಲ್ಯಾಂಡ್ ಪೇಪರ್ಸ್ ಬಗ್ಗೆ ಪ್ರಾಬ್ಲಮ್ ಇದ್ದರೆ ಅದನ್ನು ಸಾಲ್ವ್ ಮಾಡಿ ಕೊಡ್ತೀವಿ.
ಓಕೆ
ಹೆಲ್ತ್ ಇಶ್ಯೂ ಇದ್ದರೆ ಹ್ಯಾಂಡಲ್ ಮಾಡ್ತೀವಿ, ಎಜುಕೇಷನ್ ಹ್ಯಾಂಡಲ್ ಮಾಡ್ತೀವಿ, ಎಲ್ಲ ಫ್ರೀ ಆಫ್ ಕಾಸ್ಟ್, ಎಲ್ಲ ಉಚಿತವೇ, ಕಂಪ್ಲೀಟ್ ಉಚಿತ,
ಓಕೆ. ಇದೆಲ್ಲವೂ ಉಚಿತವಾಗಿ ಅಥವಾ ಜಾತ್ಯತೀತವಾಗಿ?
ಎಲ್ಲ ಜಾತ್ಯತೀತವಾಗಿ ಯಾರು ಬೇಕಾದ್ರೆ ಬರುವರು.
ಓಕೆ. ಇದರ ಜೊತೆಗೆ ಕೊಡಗು ಏಕೀಕರಣ ಜೊತೆಗೆ ಕೊಡಗು ಸೇವಾ ಕೇಂದ್ರ ಅನ್ನೋದು ಮಡಿಕೇರಿ ಕೊಡವ ಸಮಾಜದಲ್ಲಿ ಕಚೇರಿಯನ್ನ ಹೊಂದಿದೆ.
ಹೊಂದಿದೆ, ಹೌದು.
ಹೌದು. ಇದರ ಮೂಲಕ ಯಾವುದೇ ಜಾತಿ ಧರ್ಮದ ಒಂದು ಮಿತಿ ಇಲ್ಲದೆ ಯಾರು ಬೇಕಾದ್ರೂ ಬಂದರೂ ಕೂಡ ಅವರಿಗೆ
ಫುಲ್ ಫ್ಲೆಜ್ ಆಫೀಸ್ ಇದೆ ಅಲ್ಲಿ, ಇಬ್ಬರು ಕೆಲಸ ಯಾರು ಬೇಕಾದ್ರೆ ಆಲ್ ಎಲ್ಲರೂ ಎಲ್ಲರೂ ಎಲ್ಲರನ್ನೂ ತಗೋಸ್ತೀವಿ ನಾವು,
ಅಗತ್ಯ ಸಹಾಯವನ್ನ
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಓಕೆ, ಆಗ್ಲಿ ಸರ್. ಈಗ ನೀವು ಇಷ್ಟೊತ್ತು ನಿಮ್ಮ ಒಂದು ಒತ್ತಡದ ಸಮಯದಲ್ಲಿ ತಾಯಿ ಕಾವೇರಿಯ ಸೇವೆಯಲ್ಲಿ ಇರ್ತಕ್ಕಂಥವ್ರು ಕೂಡ, ಆದ್ರೂ ಕೂಡ ನಮ್ಮೊಟ್ಟಿಗೆ ನಿಮ್ಮ ಅನುಭವವನ್ನ ಮತ್ತು ಕಾವೇರಿಯ ಒಂದು ಅನ್ನದಾನದ ಒಂದು ಪುಣ್ಯ ಕಾರ್ಯವನ್ನ ನಮ್ಮ ಅನುಭವವನ್ನ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀರಿ.
ಓಕೆ,
ನಿಮಗೆ ಧನ್ಯವಾದಗಳು. ಹಾಗೆ ತಾಯಿಯ ಆಶೀರ್ವಾದ ನಿಮ್ಮೊಟ್ಟಿಗೆ ನಮ್ಮೆಲ್ಲರಿಗೂ ಕೂಡ ಸಿಗ್ಲಿ ಅಂತ ಬೇಡ್ಕೊಳ್ತೇನೆ.
ನಿಮಗೆ ನಮ್ಮ ಕೃತಜ್ಞತೆಗಳು, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಬಂದು ಸೇರಿ ಮುಂದೆ ಹೋಗುವ ಎಲ್ಲರೂ.
ಖಂಡಿತ ಸರ್.